ಇಟ್ಟು ಸುಂದರಿಯಾಗಿರ್ತಕ್ಕಂಥ ಹೆಣ್ಣ ಒಂಟಿಯಾಗಿ ಹೆಂಗೆ ಹೋಗ್ತಿದಿ, ಎಲ್ಲಿ ಊಟ ಮಾಡ್ತಿದಿ, ಎಲ್ಲಿ ನೀರು ಕುಡಿತಿದಿ, ನೀನು ಹೆಂಗೆ ಮ ಮಲ್ಕೋತಿದೇವ, ಎಲ್ಲಿ ಮಲಗುತ್ತಿದಿ, ನಿನ್ನ ಜೊತೆಯೊಳಗೆ ಅಂದ್ರೆ ಯಾರು ಅದಾರ, ಒಂಟಿಯಾಗಿ ನೀ ಹೆಂಗೆ ಹೋಗ್ತಿದಿ ಎತ್ತಿಕೊಂಡಂದಾಗ ಮಹಾದೇವಿ ಅಕ್ಕ ಎಂಥ ಮಾತು ಹೇಳ್ತಾಳತ್ತಂದ್ರೆ ಅವಳು ಹೇಳ್ತಾಳೆ, ಹಸಿವಾದೊಡೆ ಭಿಕ್ಷಾನಗಳುಂಟು. ಮಹಾದೇವಿ ಅಕ್ಕ ಚಂದ ಹೇಳ್ತಾಳೆ. ವಯಸ್ಸೆಟ್ಟು ಹದಿನೆಂಟು ವರ್ಷ. ಅವತ್ತಿನ ದಿನಮಾನದೊಳಗೆ ಅದು ವಚನವನ್ನು ಬರೀತಾಳೆ. ಯಾವುದನ್ನ? ಹಸಿವಾದೊಡೆ ಭಿಕ್ಷಾನಗಳುಂಟು, ತೃಷಿ ಆದರೆ ಕೆರೆ ಹಳ್ಳ ಬಾವಿಗಳುಂಟು, ಶಯನಕ್ಕೆ ಹಾಳು ದೇಗುಲಗಳುಂಟು, ಎನ್ನ ಆತ್ಮ ಸಂಗಾತಕ್ಕೆ ಚನ್ನ ಮಲ್ಲಿಕಾರ್ಜುನ ನೀ ನೆನಗುಂಟು. ನೋಡ್ರಕ್ಕೆ ದೊಡ್ಡ ವೈರಾಗ್ಯ ಎಂಥದ್ದು. ಅವ್ವ ಮಗಳಿಗೆ ಅಂತ ತಾಯಿ ಕೇಳ್ತಾಳೆ, ತಾಯಿ ನೀ ಎಲ್ಲಿ ಉಣ್ತಿದಿ? ಅವ್ವ ನನಗೆ ಹಸಿವಾಯ್ತು ಅತ್ತಿಕೊಂಡಂದ್ರ ಮನಿ ಮನಿ ಭಿಕ್ಷೆ ಬಿಡ್ತೀನಿ, ಯಾರೋ ನೀಡ್ತಾರೆ ನನ್ನ, ಊಟ ಮಾಡ್ತೀನಿ. ನೀರಡಿಕೆ ಆಯ್ತು ಅಂದ್ರೆ ಎಲ್ಲರ ಊರಿರ್ತಾವಲ್ಲ ಅಂದ್ರೆ ಕೆರೆ ಹಳ್ಳ ಬಾವಿಗಳಿದ್ದೇ ಇರ್ತಾವಲ್ಲವ, ಅಂತಲ್ಲಿಂದ ನೀರು ಕುಡಿತೀನಿ. ಮಲಗಬೇಕಂತಕೊಂಡಂದ್ರ ಯಾವುದರ ಊರು ಹೊರಗೆ ಒಂದು ದೇವಸ್ಥಾನಗಳಿರ್ತಾವಲ್ಲ, ಹಾಳು ದೇಗುಲಗಳಿರ್ತಾವಲ್ಲ, ಅಂತ ಗುಡಿ ಒಳಗೆ ಹೋಗಿ ಅಂದ ಮಲಗುತ್ತೀನಿ. ಹೌದವ್ವ ಮಲಗುತ್ತಿದ್ದೆ ನಿಜ, ನೀನು ಒಂಟಿಯಾಗಿ ಅಂದ್ರೆ ಹೆಂಗೆ ಹೋಗ್ತಿದೆ ಎತ್ತಿಕೊಂಡಂದಾಗ ಅವ್ವ ಆ ಅಂತ ಸಾಕ್ಷಾತ್ ಚನ್ನಮಲ್ಲಿಕಾರ್ಜುನನೇ ನನ್ನ ಜೊತೆ ಒಳಗೆ ಇರಾಗ ಈ ಲೌಕಿಕದ ಪುರುಷರು ಯಾರು ನನ್ನ ಜೊತೆ ಒಳಗೆ ಬರ್ತಾರೆ? ಆ ಚನ್ನಮಲ್ಲಿಕಾರ್ಜುನ ನನ್ನ ಜೊತೆ ಒಳಗದಾನ, ನನಗೇನಾಗಂಗಿಲ್ಲ, ನಾನು ಹೋಗ್ತೀನಿ, ನನ್ನ ಕಲ್ಯಾಣಕ್ಕೆ ಅಂತ ಹೋಗ್ತೀನಿ, ಕಲ್ಯಾಣಕ್ಕೆ ಅಂತ ಹೋಗ್ತೀನಿ ಎತ್ತುಕೊಂಡು ಎಣ್ಣೆ ತಂದೆ ತಾಯಿಗಳಿಗೆ ಅಂದ ಕೈ ಮಾಡ್ತಾ ಕೈ ಮಾಡ್ತಾ ಉಡುತಡಿಯನ್ನು ಬಿಟ್ಟು ಹೊರಟೇ ಬಿಟ್ಲು. ಸ್ವಲ್ಪ ಮುಂದೆ ಬಂದು ಮತ್ತು ವೈರಾಗ್ಯ ತಾಳಲು. ಆಕೆ ವೈರಾಗ್ಯದ ನಿಧಿ ಎತ್ತಿಕೊಂಡಂದು ಯಾಕೆ ಹೆಸರು ಬಂತು ಎತ್ತಿಕೊಂಡಂದು ಕೇಳಿದ್ರ ಅವಳು ಎಟ್ಟರ ಮಟ್ಟಿಗೆ ವೈರಾಗ್ಯ ತಾಳಲ್ಲ ಎತ್ತಿಕೊಂಡಂದ್ರೆ, ಹಸಿವಾದೊಡೆ ಮನಿ ಮನಿ ಕೈ ಒಡ್ಡಿ ಬೇಡುವಂತೆ ಮಾಡಯ್ಯ. ನೋಡ್ರಿ ಮಾದೇವಕ್ಕ ಇನ್ನೊಂದು ವಚನ ಹೇಳ್ತಾಳ, ಅಲ್ಲೇನಂದ್ಲು? ಹಸಿವಾದೊಡೆ ಭಿಕ್ಷಾನಗಳುಂಟು ಅಂತ ಹೇಳದ್ಲು. ತಂದೆ ತಾಯಿಗೆ ಏನಂತ ಹೇಳ್ತಾಳ? ಹಸಿವಾದೊಡೆ ಭಿಕ್ಷಾನಗಳಂತೂ ಉಂಟು ಅಂತ ಹೇಳದ್ಲು. ಆದ್ರೆ ಮುಂದೆ ಬಂದು ಏನು ಹೇಳ್ತಾಳ? ಹಸಿವಾದೊಡೆ ಮನಿ ಮನಿ ಕೈ ಒಡ್ಡಿ ಬೇಡುವಂತೆ ಮಾಡಯ್ಯ, ಬೇಡಿದೊಡೆ ನನಗಿಕ್ಕದಂತೆ ಮಾಡಯ್ಯ, ಇಕ್ಕಿದೊಡೆ ಕೈ ಜಾರಿ ಕೆಳಗೆ ಬೀಳುವಂತೆ ಮಾಡಯ್ಯ, ಹಸಿವು ತಾಳಲಾರ್ದೇನೆ ಏನ್ರಿ ನಾನು ಅದು ಕೆಳಗೆ ಬಿದ್ದಿದ್ದನ್ನು ನಾನು ಎತ್ತುವ ಮುನ್ನ ಒಂದು ಸುನೆ ಎತ್ತಿಕೊಂಡು ಹೋಗುವಂತೆ ಮಾಡ ಚನ್ನಮಲ್ಲಿಕಾರ್ಜುನ. ನೋಡ್ರಿ ಎಷ್ಟು ವೈರಾಗ್ಯ. ನನಗೆ ಹಸಿವಾಗಿ ಮನಿ ಮನಿ ಅಂದು ಬೇಡ್ಕೊಳಂಗೆ ಮಾಡು, ನಾನು ಬೇಡ್ಕೊಳಕ್ಕೆ ಮನಿ ಮನಿ ಹೋದ್ರ ನನಗೆ ಯಾರೂ ನೀಡಬಾರ್ದು, ನೀಡ್ಲಾರ್ದಂಗೆ ಮಾಡು. ಒಂದು ವೇಳೆ ನನ್ನ ನನ್ನ ಅವತಾರ ತಾಳಲಾರ್ದೆ ನೋಡಿ ನನಗೆ ಯಾರಾದ್ರೂ ಕೂಡ ನೀಡಿದ್ರು ಹೊತ್ತಿಕೊಂಡಂದ್ರ ಅದು ನನ್ನ ಕೈ ಜಾರಿ ಅಂದು ಕೆಳಗೆ ಬೀಳಂಗೆ ಮಾಡು. ಹಸಿವು ತಾಳಲಾರ್ದಕ್ಕ ಹಿಂಗೆ ಅಪ್ಪಿ ತಪ್ಪಿ ಅಂದ ನನ್ನ ಬಗ್ಗೆ ಇನ್ನೇನು ನಾನು ಅದು ಬಿದ್ದಿದ್ದನ ತಗೋಬೇಕಂತ ಅನ್ನೋದ್ರೊಳಗೆ ನನಗಿಂತ ಮೊದಲ ಒಂದು ನಾಯಿ ತೊಗೊಂಡು ಹೋಗಂಗೆ ಮಾಡು ಅಂತ. ಹಿಂಗೆ ಯಾರು ಅಂತೀವನ್ರಿ? ವೈರಾಗ್ಯ ಇದು ಎಲ್ಲವನ್ನು ಕೂಡ ಕಲ್ತಿದ್ದು ಯಾರಿಂದ ತಗೊಂಡು ಕೇಳಿದ್ರು ಒಬ್ಬ ಗುರುವಿನಿಂದ.
ಅಂದಾಗನೇ ಅಕ್ಕ ಹದಿನೆಂಟು ವರ್ಷದ ಹೆಣ್ಣು ಮಗಳು ಇಡೀ ಕಲ್ಯಾಣ ಪಟ್ಟಣದೊಳಗಿರ್ತಕ್ಕಂಥ ಎಂಬತ್ತು ವರ್ಷದ ಅಲ್ಲಮ ಪ್ರಭುದೇವರು ಹದಿನೆಂಟು ವರ್ಷದ ಮಾದೇವಿಗೆ ಅಕ್ಕ ತಗೊಂಡದ ಕರೆದ್ರ ತಗೊಂಡಂದ್ರ ಅವಳಿಗೆ ಅಕ್ಕ ತಗೊಂಡು ಅನ್ನೋದೇ ಒಂದು ದೊಡ್ಡ ಪ್ರಶಸ್ತಿ ಏನ್ರಿ. ಅಟ್ಟ ಎಂಬತ್ತು ವರ್ಷನ ಏನ್ರಿ ಪ್ರಭುದೇವರು ಒಬ್ಬ ಸಾಮಾನ್ಯ ಹದಿನೆಂಟು ವರ್ಷದ ಹೆಣ್ಣು ಮಗಳಿಗೆ ಅಕ್ಕ ತಗೊಂಡು ಕರಿಬೇಕಾದ್ರೆ ಸುಮ್ಮನೆ ಅದೇನ್ರಿ? ಇಡೀ ಕಲ್ಯಾಣ ಪಟ್ಟಣವೆಲ್ಲ ಆಕೆಗೆ ಅಕ್ಕ ತಗೊಂಡು ಕರಿತು. ಆ ಆದ್ರೂ ಸುಮ್ ಸುಮ್ಮನೆ ಕರೀಲಿಲ್ಲ. ಕಲ್ಯಾಣದೊಳಗಾಕಿ ಅಟ್ಟೆಲ್ಲ ಕಷ್ಟಪಟ್ಟು ಒಂಟಿಯಾಗಿ ಗುಡ್ಡ ಗವಾರಗಳನ್ನು ತಿರುಗ್ತಾ ಕಾಡು ಮೇಡುಗಳನ್ನು ತಿರುಗ್ತಾ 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 ಕಲ್ಯಾಣ ಸಮೀಪ ಬಂದ್ರ ಪ್ರಭುದೇವರಂತಾರ, ಆಕೆ ನನ್ನ ಹಂಗೆ ಕರಿ ಕರಿಬೇಡ್ರಿ ಕಲ್ಯಾಣದಾಗ ಅಂದ್ರು. ಆಕೆ ಡಾಂಬಿಗಳದಾಳೋ ಏನು ನಿಜ ವೈರಾಗ್ಯ ಅದಾಳೋ ಅವಳನ್ನ ಪರೀಕ್ಷೆ ಮಾಡಂದ ಕಲ್ಯಾಣಕ್ಕೆ ಅದ ಕರ್ಕೊಂಡು ಬರ್ರಿ ಎತ್ತಿಕೊಂಡಂದ್ರು. ನೋಡ್ರಿ ಇಟ್ಟೆಲ್ಲ ದಿಗಂಬರಿಯಾಗಿ ಏನ್ರಿ ಕಾಡಲ್ಲಿಲ್ಲ, ಮೇಡಲ್ಲಿಲ್ಲ, ಬಿಸಿಲಲ್ಲಿಲ್ಲ, ಮಳೆಯಲ್ಲಿಲ್ಲ ಏನ್ರಿ ತಿರುಗ್ತಾ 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 ಒಂಟಿ ಹೆಣ್ಣು ಏನ್ರಿ. ಅವತ್ತಿನ ದಿನಮಾನದಾಗ ಪಾಪಿಗಳಿದ್ರೆ ಅವೆಲ್ಲನೂ ಕೂಡ ತಪ್ಪಿಸ್ಕೊಂಡು ಬರ್ಬೇಕಲ್ರಿ. ಇಲ್ಲೇ ನಿಮ್ಮ ಸಮೀಪದಿಂದ ಗುಡ್ಡಾಪುರ ತಗೊಂಡು ಬರ್ತದಿಲ್ಲ. ಗುಡ್ಡಾಪುರದ ನಮ್ಮ ಏನ್ರಿ ಇದೇ ಉಮರಾಣಿ ಅಂತ ತಗೊಂಡು ಬಿಟ್ಟು ಸೊಲಾಪುರಕ್ಕಿಂದ ಹೋಗಿ ಸೊಲಾಪುರದಿಂದ ಕಲ್ಯಾಣಕ್ಕಿಂದ ಬರ್ಬೇಕಾದ್ರ ದಾರಿ ಒಳಗೆ ನಾಲ್ಕು ಜನ ಕಾಮುಕರು ಬಿಟ್ಟೆ ಅಕ್ಕಾರ. ಇದು ಯಾವಾಗಿನಿದು? ಅಕ್ಕ ಮಾದೇವಿ ಕಾಲದಾಗನ ಇದನ್ನು ಹನ್ನೆರಡು ಶತಮಾನ. ಯಾವಾಗಿಂದ ಗುಡ್ಡಾಪುರ ದಾನಮ್ಮಳಿಗೆ ನಾಲ್ಕು ಜನದ ಕಾಮುಕರಿಂದ ದಾರಿ ಒಳಗಿಂದ ಬೆಟ್ಟ ಹಾಕ್ತಾರೆ. ನೋಡ್ತಾರೆ ಆ ಕಡೆ ಈ ಕಡೆ ಯಾರು ಇಲ್ಲ. ದಾನಮ್ಮನು ಕೂಡ ಒಳ್ಳೆ ರೂಪತಿ ಆಗಿರ್ತಕ್ಕಂಥವಳು, ಒಳ್ಳೆ ಸೌಂದರ್ಯವತಿ ಆಗಿರ್ತಕ್ಕಂಥ ಯಾವ ದಾನಮ್ಮ, ಆಕಿನ ಹೆಸರಿಂದ ಮೊದಲು ದಾನಮ್ಮ ಇದ್ದಿದ್ದಿಲ್ಲ, ಲಿಂಗಮ್ಮ ತಗೊಂಡಿತ್ತು. ಆಕೆ ದಾನ ಮಾಡಿ ಮಾಡಿ ದಾನಮ್ಮ ಆದ್ಲು. ಅದು ಬಸವಣ್ಣವ್ರು ಕೊಟ್ಟ ಹೆಸರು ಅದು. ಅವಳ ಹೆಸರು ಬದಲ ಬರೇ ಲಿಂಗಮ್ಮ. ಯಾವಾಗ ಏನ್ರಿ ದಾನಮ್ಮ ಬರ್ಬೇಕಾದ್ರೆ ನಾಲ್ಕು ಜನದ ಕಾಮಕರು ಎದುರಿಗೆಂದ ಭೇಟಿಯಾದ್ರು, ಅವಳ ರೂಪ ನೋಡಿದ್ರು, ಅವಳ ಸಂದ ಸೌಂದರ್ಯ ನೋಡಿದ್ರು, ಆ ಕಡೆ ಕಡೆ ನೋಡಿದ್ರು ಯಾರೂ ಇದ್ದಿದ್ದಿಲ್ಲ. ತಲೆ ಮೇಗಂದ ಒಂದು ಗಂಟೆ ಇಟ್ಕೊಂಡು ಒಬ್ಬಳೇ ಹೊಂಟಿದ್ಲು ಏನ್ರಿ, ಒಬ್ಬಳೇ ಹೊಂಟಿದ್ಲು. ನೋಡಿದ್ರವರು ಇಂಥ ಕಾಡಿನೊಳಗೆ ಇಟ್ಟ ಸುಂದರಿಯಾಗಿರ್ತಕ್ಕಂಥ ಹೆಣ್ಣಿನನ್ನು ಬಿಟ್ಟರೆ ನಾವು ನಾವು ಏನೂ ಅನಿಸ್ಕೊಳಂಗಿಲ್ಲ, ಬಿಡಬಾರ್ದು ಬಿಡೋಣ. ಏನೇನು ಮಾಡಂದ್ರೆ ಇವಳ ಸೌಂದರ್ಯವನ್ನು ಸವಿಬೇಕಂತಕೊಂಡದು ನಾಲ್ಕು ಜನ ಸಮೀಪ ಬಂದರು. ಯಾವಾಗಿಂದ ಅವಳಿಗೆ ಮಾತಾಡಿಸೋದಿಲ್ಲ, ಏನೇನು ಮಾಡಬೇಕು ಒಟ್ಟ ಅವಳಲ್ಲಿರ್ತಕ್ಕಂಥ ಸವಿ ಅಂತಕ್ಕಂಥ ಸವಿಬೇಕಂತಕೊಂಡಂದು ಇನ್ನೇನು ದಾನಮ್ಮಳ ಇನ್ನು ಕೈ ಮುಟ್ಟಬೇಕು ಮುಟ್ಟಬೇಕಂತ ಅನ್ನೋದ್ರೊಳಗ ತೊಂಬತ್ತು ವರ್ಷದ ಮುದುಕಿಯಾಗಿ ನಿಂತು ಬಿಟ್ಲು ದಾನಮ್ಮ. ಏನ್ರಿ ಹದಿನೆಂಟು ವರ್ಷದ ದಾನಮ್ಮ ಆ ಪಾಪಿಗಳು ಮುಟ್ಟುತ್ತಾರ ಮುಟ್ಟುತ್ತಾರ ತಂದ್ರ ತೊಂಬತ್ತು ವರ್ಷದ ಮುದುಕಿಯಾಗಿ ನಿಂತಲು. ತಲೆ ಎಳೆಗಾಡ್ಲಕತ್ತು, ಬೆನ್ನು ಬಾಗತ್ತು, ತಲೆಗೂದಲೆಲ್ಲ ಬೆಳಗಾದವು. ಎಷ್ಟೊತ್ತಾಗ ಒಂದು ಕ್ಷಣದಾಗ ಇನ್ನೇನು ಪಾಪಿಗಳ ಕೈ ಮುಡ್ತಾರ ಮುಡ್ತಾರ ಅನ್ನೋದ್ರೊಳಗೆ ತೊಂಬತ್ತು ವರ್ಷದ ಮುದುಕಿಯಾಗಿ ನಿಂತಳು ಗುಡ್ಡಾಪುರ ದಾನಮ್ಮ. ಅದಕ್ಕಾಗಿ ನೀವು ಇವತ್ತು ಕೂಡ ನೋಡಿ, ನೀವು ಬೆಳಗಿನ ಜಾವದಾಗ ಒಂದು ಸಣ್ಣ ಮಗಳ ಕಣ್ಣಂಗೆ ಕಾಣ್ತಾಳ, ಮಧ್ಯಾಹ್ನದಾಗ ಹೋಗ್ರಿ ನೀವು ಯೌವನದೊಳಗೆ ಮದುವೆ ವಯಸ್ಸಿಗೆ ಬಂದಿರ್ತಕ್ಕಂಥ ಹೆಣ್ಮಗಳ ಕಣ್ಣಂಗೆ ಕಾಣ್ತಾಳ. ಆದ್ರೆ ಸಾಯಂಕಾಲ ಪೂಜೆಗೆ ಹೋಗ್ರಿ ವಯಸ್ಸಾಗಿರ್ತಕ್ಕಂಥ ಮುಪ್ಪಾನ ಮುದುಕಿ ಕಣ್ಣಂಗೆ ಕಾಣ್ತಾಳ. ಹೌದಿಲ್ಲ? ಅವತ್ತಿನ ದಿನಮಾನದಾಗ ಪಾಪಿಗಳಲ್ಲೇನು ಎಲ್ಲವನ್ನು ಕೂಡ ತಪ್ಪಿಸ್ಕೊಂಡು ಮಹಾದೇವಿ ಅಕ್ಕ ಕಾಡು ಮೇಡಲ್ಲಾರ್ದನಂದ ಕಲ್ಯಾಣಕ್ಕೆ ಬಂದ್ರ ಅವ್ರನ್ನ ಹಂಗೆ ತಗೊಳ್ಳಿಲ್ಲ. ಪ್ರಭುದೇವ್ರು ಅಂತಾರೆ, ಬಸವಣ್ಣವ್ರು ಅಂತಾರೆ, ಅವಳನ್ನು ಪರೀಕ್ಷೆ ಮಾಡಿ ತಗೊಂಡು ಬರ್ರಿ.
ಯಾವಾಗಿಂದ ಯಾರಿಗೆ ಕಳಿಸ್ಬೇಕು, ಯಾರಿಗಿಂದ ಕಳಿಸ್ಬೇಕಂತಕೊಂಡಂದಾಗ ಏನ್ರಿ ಅವತ್ತಿನ ದಿನಮಾನದೊಳಗ ಕಿನ್ನರಿಯ ಬೊಮ್ಮಯ್ಯ ತಿಳ್ಕೊಂಡಿದ್ದ. ಕಿನ್ನರಿಯ ಬೊಮ್ಮಯ್ಯನ ಕಳಿಸ್ತಾರ. ಬೊಮ್ಮಯ್ಯನವರೇ ಅವಳನ್ನು ಪರೀಕ್ಷೆ ಮಾಡಿ ಕಲ್ಯಾಣದಾಗಿಂದ ಕರ್ಕೊಂಡು ಬರ್ರಿ, ಹಂಗೆ ತರಬೇಡ. ಯಾವಾಗ ಕಿನ್ನರಿಯ ಬೊಮ್ಮಯ್ಯ ಬಂದ, ನಡೆದು ನಡೆದು ಸುತ್ತಾಗಿ ಸುಸ್ತಾಗಿ ಒಂದು ಗಿಡದ ಕೆಳಗಿಂದ ಕುಂತಿದ್ಲು ಮಾದೇವಕ್ಕ. ಏನ್ರಿ ಒಂದು ಗಿಡದ ಕೆಳಗಿಂದ ಕುಂತಿದ್ಲು. ಯಾವಾಗ ಇವ ಕಿನ್ನರಿಯ ಬೊಮ್ಮಯ್ಯ ಬಂದ, ಅವಳನ್ನು ಪರೀಕ್ಷೆ ಮಾಡಕತ್ತ, ನೀ ಎಲ್ಲಿಗೆ ಹೊಂಟಿದೆ, ನೀನು ಎಲ್ಲಿದಿಂದ ಬಂದಿದೆ, ಯಾಕೆ ಹೊಂಟಿದೆ ತಿಳ್ಕೊಂಡು ಕೇಳಿದಾಗ, ಪ್ರಶ್ನೆ ಕೇಳಿದಾಗ, ನಾನು ಉಮರಾಣದಿಂದ ಯಾವ ಆ ಉಡತಡೆದಿಂದ ಬರ್ಲಕತ್ತೀನ್ರಿಪ್ಪ, ಶರಣರು ನೋಡಬೇಕು, ಆ ಶರಣರ ಬಲ್ಲಿರ್ತಕ್ಕಂಥ ಜ್ಞಾನವನ್ನು ನಾನು ಸಂಪಾದನೆ ಮಾಡಬೇಕು, ಅದಕ್ಕೆ ನಾನು ಹೊಂಟಿನಿ ಎತ್ತಿಕೊಂಡಂದು ಕೇಳಿದಾಗ, ಅವಾಗ ಆ ಕೆನ್ನರಿಯ ಬೊಮ್ಮಯ್ಯ ಅಂತ ನಾನು ನಿನ್ನ ತೆಲಿಗಿಲಿ ಕೆಟ್ಟದೇನು ಅಂದ, ನಿನ್ನ ವಯಸ್ಸೇನು ಹದಿನೆಂಟು ವರ್ಷ, ನೋಡ್ಲಿಕ್ಕಿಂತ ಒಳ್ಳೆ ರೂಪವತಿ, ಒಳ್ಳೆ ಸೌಂದರ್ಯವತಿ ಏನ್ರಿ, ಇಟ್ಟೆಲ್ಲ ರೂಪ ಸೌಂದರ್ಯ ಅಂತಕ್ಕಂಥ ಇಟ್ಕೊಂಡು ಅಲ್ಲಿ ಕಲ್ಯಾಣದೊಳಗಿಂದ ಏನದು ಏನು ಅನುಭವ ಮಂಟಪ, ಏನು ಜ್ಞಾನ ಸಂಪಾದನೆ ಮಾಡ್ತಿದೆ, ಯಾಕೆ ನಿನ್ನಿಂದ ಬದುಕಿಂದ ಹಾಳು ಮಾಡ್ಕೋತಿದಿ, ಇಟ್ಟು ಸೌಂದರ್ಯ ಅಂತ ನಿನ್ನ ತುಂಬ್ಯಾದ ತಿಳ್ಕೊಂಡಂದಾಗ ನಾನು ನಿನಗಿಂದ ಬದುಕು ಕೊಡ್ತೀನಿ, ನಾನು ನಿನಗಿಂದ ಬಾಳ ಕೊಡ್ತೀನಿ, ಬಾ ನಾನು ನಿನ್ನಿಂದ ಮದುವೆ ಮಾಡ್ಕೊಳ್ಳೋಣ ತಿಳ್ಕೊಂಡು ಇನ್ನೇನು ಅಕ್ಕ ಮಾದೇವಿ ಕೈ ಹಿಡಿಬೇಕಂತಕೊಂಡು ಅನ್ನೋದ್ರೊಳಗೆ ಆಶ್ಚರ್ಯ ಏನು ಹೊತ್ತುಕೊಂಡು ಕೇಳಿದ್ರ ಅಕ್ಕ ಮಾದೇವಿ ಒಂದು ದೊಡ್ಡ ಪವಾಡ ಮಾಡಲು. ಇತಿಹಾಸದೊಳಗೆ ಯಾವ ಶರಣರು ಮಾಡದೇ ಇರ್ತಕ್ಕಂಥ ಒಂದು ಲೀಲೆಯನ್ನು ಮಾಡ್ತಾಳೆ ಮಾದೇವಿ ಅಕ್ಕ. ಯಾವುದನ್ನ ಇನ್ನೇನು ಕೌಶಿಕ ಮಹಾರಾಜ ನಿನ್ನ ಇಟ್ಟು ಸೌಂದರ್ಯ ಇದೆ, ಇಟ್ಟು ಅಂದ ಚಂದಾಗಿದೆ, ಇಟ್ಟೆಲ್ಲ ಇಟ್ಕೊಂಡಂದ ಯಾಕೆ ಸುಮ್ಮನೆ ಅಂದ ನೀನು ದಿಗಂಬರಿಯಾಗಿ ಅಂದ ಹೋಗ್ತಿದಿ, ನಾನು ನಿನ್ನನ್ನು ಮದುವೆ ಮಾಡ್ಕೋತೀನಿ ಬಾ ಬಾ ತಿಳ್ಕೊಂಡು ನಿನ್ನೇನು ಕೈ ಹಿಡಿಬೇಕಂತ ಅನ್ನೋದ್ರೊಳಗ ಮಾದೇವಿ ಅಕ್ಕ ಒಳಗಿನ ಶರೀರ ಹೊರಗೆ ಹಾಕದ್ಲು. ಏನ್ರಿ ಒಳಗಿನ ಶರೀರ ಹೊರಗೆ ಹಾಕದ್ಲು, ಹೊರಗಿನ ಶರೀರ ಅಂದ ಒಳಗೆ ಹಾಕದ್ಲು. ಅರ್ಥ ಆಯ್ತೇನ್ರಿ ನಿಮ್ಗೆ? ಒಳಗೇನದಲ್ಲ ನಾವು ನೋಡಕ್ಕಿಂದ ಭಗವಂತ ಏಳು ಪದರಿನ ಚರ್ಮ ಕೊಟ್ಟನ ತಂದು ಎಷ್ಟು ಚಂದ ಕಾಣಕತ್ತೀವಿ ಏನ್ರಿ. ಹೇಳ್ತಾರಲ್ಲ, ನವಲಗುಂದ ನಾಗಲಿಂಗಪ್ಪ ಒಂದು ಪದ ಹಾಡ್ತಾನ. ನಮ್ಮ ಕರ್ನಾಟಕದಾಗ ನವಲಗುಂದ ನಾಗಲಿಂಗಪ್ಪನವ್ರು ಆಗಿ ಹೋದರು. ಕುರಿ ಕಾಯೋ ಕುರುಬರು ನಾವು, ನಾವೇನ ಬಲ್ಲೆವ್ರಿ ಮಾತ ಆತ್ಮದನ ಬಾವು, ಮುನ್ನೂರದ ಅರವತ್ತು ಕುರಿಗಳ ಹೊಡ್ಕೊಂಡು ಮುನ್ನೋಡ ಹೊರಟವರು ನಾವು, ಏಳ ಸುತ್ತಿನ ಬೇಲಿ ಹಾಕಿ ನಮ್ಮ ಕುರಿಗಳನ್ನಿಟ್ಟಿವ್ರಿ ಚೆನ್ನಾಗಿ ಬಚ್ಚಿ, ಈಡೆಂಬ ಬಾಗಿಲ ಬಿಟ್ಟಿವ್ರಿ ಬಿಚ್ಚಿ, ಏನ್ರಿ ಸಿಟ್ಟೆಂಬ ನಾಯಿಯ ಬಿಟ್ಟಿವ್ರಿ ಬಿಚ್ಚತ್, ತನುವೆಂಬ ದಡ್ಡಿಯ ಹುಡುಗಿ ತುಂಬಿ ಚೆಲ್ಲಿವ್ರಿ ನಾವು ಹಿಕ್ಕಿಯ ಹೆಡಗಿ, ಗುರು ಹೇಳಿದ ವಾಕ್ಯ ಹಾಲಿನ ಗಡಿಗೆ ಕೈಯಾಗ ಹಿಡಿದೇವ್ರಿ ಮುಕ್ತೆಂಬ ಬಡಿಗೆ. ಏನ್ರಿ ಎಷ್ಟು ಚಂದ ಹೇಳ್ತಾನೆ ನಾಗಲಿಂಗಪ್ಪ. ಸ್ಮಶಾನ ಭೂಮಿ ಇದು ಕರಿಯೇ, ಇಲ್ಲಿ ಮೈಸಾಕ ಬಂದಿವ್ರಿ ಈ ನಮ್ಮ ಕುರಿಯೇ, ತೋಳ ಮುರಿದು ಹೋಯಿತು ಹತ್ತು ಕುರಿಯೇ, ನವಲುಗುಂದ ನಾಗಲಿಂಗ ಹೇಳಿದ ಪರಿಯತ್. ಅವ ಏನಂತಾನ, ಏಳ ಸುತ್ತಿನ ಬೇಲಿ ಹಚ್ಚಿ, ಇದೇನಾಯ್ತಿಲ್ಲ ಮೈ ಮ್ಯಾಗಿನ ಚರ್ಮ ಏಳು ಪದರಿನ ಚರ್ಮ ಅದ ತಿಳ್ಕೊಂಡ್ರೆ ನಾವು ಇಟ್ಟು ಚಂದ ಕಾಣಕತ್ತೀವಿ, ಪೇರೆಂಟ್ ಲವ್ಲಿ ಹಚ್ತೀವಿ ಏನ್ರಿ, ವೀಕೋ ಟರ್ಮರಿ ಹಚ್ತೀವಿ, ಡವ್ ಹಚ್ತೀವಿ ಏನ್ರಿ, ಅಪ್ಪಿ ತಪ್ಪಿ ಚರ್ಮನೆ ಕೊಟ್ಟಿದ್ದಿಲ್ಲ ಅಂತಂದ್ರೆ ಏನ್ರಿ ಅಜ್ಜರ್ ರಗಲಕತ್ತಾರ ಫೇರ್ ಆ್ಯಂಡ್ ಲವ್ಲಿ. ಯಾಕಂದ್ರೆ ಅದು ಫೇರ್ ಆ್ಯಂಡ್ ಲವ್ಲಿ ಹೆಂಗೆ ತಯಾರು ಮಾಡ್ತಾರಂದ್ರೆ ಅಜ್ಜರಿಗೆ ಹೇಳಿದ್ದೆ ನಾವು. ಏನು ನಮ್ಮ ಕಡೆ ಉನ್ನಿ ಗುರಿ ಅಂತಿರ್ತಾವೆ ಬಿಜಾಪುರ ಜಿಲ್ಲೆದಾಗ, ಗೊತ್ತಿಲ್ಲ ನಿಮ್ಗೆ? ಉನ್ನಿಗುರಿ ಉನ್ನಿಗುರಿ ಯಾಕೆ ಸಾಕ್ತಾರತ್ತಂದ್ರೆ ಫೇರ್ ಆ್ಯಂಡ್ ಲವ್ಲಿ ತಯಾರು ಮಾಡಕ್ಕೆ. ಅಯ್ಯ ಅದ್ರದಿಂದ ಹೆಂಗೆ ಹಾಕಾವ್ರಿ ಫೇರ್ ಆ್ಯಂಡ್ ಲವ್ಲಿ ಅಂತೀರೇನು? ಅದರಿಂದ ಯಾಕೆ ಅವು ಟಸಕನಾಗ ಸೀಂತಾವ ನೋಡ್ರಿ, ಸೀತ್ ಕೂಡ ಮೂಗಿನಾಗ ಬರ್ತದಲ್ಲ, ಅದನ್ನು ತೊಗೊಂಡು ಒಂದು ಕಡೆಗೆ ಹಾಕ್ತಾವೆ. ಹಾಕಿ ಅದ್ರಾಗ ಒಂದು ಒಂದು ಈಟು ಸೇಂಟ್ ಹಾಕ್ತಾವೆ. ಸೇಂಟ್ ಹಾಕಿ ಟ್ಯೂಬ್ನ್ಯಾಗ ತುಂಬಿಸಿ ಅಂತ ಕೊಡ್ತಾರ. ನಿಮ್ಮ ಮುಖದ ಸೌಂದರ್ಯಕ್ಕಾಗಿ ಬಳಸಿ ಫೇರ್ ಆ್ಯಂಡ್ ಲವ್ಲಿ ಅಂದ್ಕೊಂಡು ನೀವು ಅದು ಗೊತ್ತಿ. ಆ ಅದು ಯಾವಾಗ ಏಳು ಪದರಿನ ಚರ್ಮ ಕೊಟ್ಟನಂತಂದು ಹಚ್ಕೋತೀವಿ. ಏನು ನೋಡ್ಬೇಕು, ಒತ್ತಿ ಪೌಡ್ರ್ ಹೊಡೆದೇ ಹೊಡಿತೀವಿ. ಏನ್ರಿ ಇದು ಏನು ಕೊಟ್ಟಿದ್ದಿಲ್ಲ ತಿಳ್ಕೊಂಡ್ರೆ ಏನು ಮಾಡೋರು ನಾವು? ಒಳಗೆ ಎಟ್ಟು ಹೊಲಸದಂತೀರಿ ನೀವು. ನಮ್ಮ ಶರೀರ ನಾವೇ ನೋಡಿದ್ರ ಉಲ್ಟಿ ಮಾಡ್ಕೋತೀವಿ ನಾವು. ಒಳಗೆ ಏನದ್ರಿ? ಎಲುಬಿನ ಹಂದರ, ಒಂದು ಕಡೆಗಿಂದ ಮಲದ ಚೀಲ, ಇನ್ನೊಂದು ಕಡೆಗಿಂದ ಮೂತ್ರದ ಚೀಲ, ಏನ್ರಿ ಒಂದು ಕಡೆಗೆ ರಕ್ತ ಮಾಂಸ, ಏನ್ರಿ ಎಲ್ಲ ಇದನ್ನ ಬಿಟ್ಟು ಅಂದ್ರೆ ಒಳಗೆ ಏನದಂತೀರಿ ನೀವು? ಏನದಂತೀರಿ? ನೋಡಕ್ಕಿಟ್ಟು ಚಂದ ಕಾಣಕತ್ತೀವಿ, ಒಳಗೆ ಏನೂ ಇಲ್ಲ. ಅಪ್ಪಿ ತಪ್ಪಿ ಸತ್ತು ಒಂದೇ ದಿವಸ ನೀವು ಚಂದ ಕುಂದ್ರಸೋದ್ರ ಹೊಲಸು ನಾರ್ಲಕ್ಕೆ ಚಾಲು ಮಾಡ್ತೀವಿ. ಎಷ್ಟು ವಾಸನೆ ರೀ! ಒಂದು ತಾಸಿಂದ ಹೆಚ್ಚಿಗೆ ಕುಂದ್ರಸಿದ್ರ ಹೊಲಸು ನಾರ್ತದ. ನಾವೆಲ್ಲ ನೋಡಕ್ಕಂದ್ರೆ ಇಟ್ಟು ಚಂದೆ ಕಾಣ್ತೀವಿ, ಅದೇ ಸಾಬೂನು ಹಚ್ಬೇಕು, ಇದೇ ಪೌಡ್ರ್ ಹಚ್ಬೇಕು, ಹಿಂಗೆಲ್ಲ ಅಂತೀವಿ ಕರೆ. ಇದು ಯಾವಾಗ ಅಂತೀವಿ? ಪರಮಾತ್ಮ ಏಳು ಪದರಿನ ಚರ್ಮ ಕೊಟ್ಟನ ತಗೊಂಡು ಅನ್ನಕತ್ತೀವಿ. ಅಕ್ಕ ಮಾದೇವಿ ಏನು ಮಾಡಿದ್ಲು? ಒಳಗಿಂದ ಒಂದು ಹೊರಗೆ ಹಾಕಿದ್ಲು, ಹೊರಗಿಂದ ಒಳಗೆ ಹಾಕಿಬಿಟ್ಲು. ಅಣ್ಣ ನೋಡು, ಇದೇ ಶರೀರ ನೋಡು ಮೆಚ್ಕೊಂಡಂದ್ರೆ ನೀವು ಹೇಳಕತ್ತಿಯಲ್ಲ ನೋಡು, ಇದು ಶರೀರದೊಳಗಿಂದ ಏನದ? ಎಲುಬಿನ ಹಂದರ, ಮಲದ ಕುಡಿಕೆ, ಏನ್ರಿ ಮೂತ್ರದ ಕುಡಿಕೆ, ರಕ್ತ ಮಾಂಸ ಕೀವ, ಇದನ್ನ ಬಿಟ್ರ ಈ ಶರೀರದೊಳಗೆ ಏನೂ ಇಲ್ಲ. ಇಂಥ ಹೇಸಿಗೆ ಆಗಿರ್ತಕ್ಕಂಥ ಶರೀರವನ್ನು ನೆಚ್ಕೊಂಡು ನೀ ಬಂದಿದೆಯಲ್ಲ ಅಂತ ತಿಳ್ಕೊಳೋದು. ಯಾವಾಗ ಕಿನ್ನರಿಯ ಬೊಮ್ಮೈಗೆ ಅಂತ ಹೇಳಿದಾಗ ಅವಾಗ ಒಂದು ಉದ್ದಕ್ಕೆಂದು ಸಾಷ್ಟಾಂಗ ಆಗ್ತಾನೆ, ತಾಯಿ ನಂದು ಅಪರಾಧ ಆಯ್ತು, ಇದು ನಂದೆ ನಂದು ತಪ್ಪಲ್ಲ, ಶರಣರು ನಿನ್ನನ್ನು ಪರೀಕ್ಷೆ ಮಾಡಿ ಕರ್ಕೊಂಡು ಅಂದಾಗ ಅದಕ್ಕೆ ನಾನು ನಿನ್ನ ಪರೀಕ್ಷೆ ಮಾಡಕ್ಕೆ ಬಂದೀನಿ ತಿಳ್ಕೊಳೋದು. ಏನ್ರಿ ಅನುಭವ ಮಂಟಪ ಕರ್ಕೊಂಡು ಹೋಗ್ಕಾರ. ಅಲ್ಲಿ ಹೋದ ಬಳಕ ಸುಮ್ಮನೆ ಬಿಡಂಗಿಲ್ಲ. ಅಲ್ಲಿ ಪ್ರಭುದೇವರು ಮತ್ತೆ ಪರೀಕ್ಷೆ ಮಾಡ್ತಾರ. ಏನಂತಂತಾರ ನೋಡ್ರಿ, ಆಕಿಗೆ ಒಂದು ಪ್ರಶ್ನೆ ಕೇಳ್ತಾರೆ ಅನುಭವ ಮಂಟಪದಾಗ, ಹಂಗೆ ತೋಳಂಗಿಲ್ಲ ಒಳಗ. ಆ ಅಲ್ಲಂ ಪ್ರಭುದೇವರು ಒಂದು ಪ್ರಶ್ನೆ ಮಾಡ್ತಾರ, ಓದ ಮದದ ಯೌವನವನ್ನು ಒಳಗೊಂಡ ಸತಿಯೇ ನೀ ಇತ್ತಲೇಕೆ ಬಂದೆ ಯವ್ವ? ನೋಡ್ರಿ ಆಕಿಗೆ ಅಂತ ಪ್ರಶ್ನೆ ಮಾಡ್ತಾರ. ಏನಂತ ಪ್ರಶ್ನೆ ಮಾಡ್ತಾರ? ಓದ ಮದದ ಯೌವನವನ್ನು ಒಳಗೊಂಡ ಹದಿನೆಂಟು ವರ್ಷದ ಹೆಣ್ಣು ಮಗಳು ನೀನು, ನೋಡ್ಲಿಕ್ಕೆ ಅಂದ್ರೆ ರೂಪತಿ ಆಗಿರ್ದಿ, ಏನ್ರಿ ಇಟ್ಟು ಸೌಂದರ್ಯವತಿ ಆಗಿರ್ತಕ್ಕಂಥ ನೀನು ಹದಿನೆಂಟು ವರ್ಷದ ಹೆಣ್ಣು ಮಗಳು, ಅದು ದಿಗಂಬರಿಯಾಗಿ ಅಂದ ಯಾಕೆ ಬಂದಿದಿ? ನೀನು ಇನ್ನೂ ವೈರಾಗ್ಯ ತಾಳಿಲ್ಲ, ಇನ್ನು ನಿನ್ನ ಶರೀರ ಮ್ಯಾಗಿನ ವ್ಯಾಮೋಹ ಅದ, ಅದಕ್ಕೆ ನಿನ್ನ ಕೇಶ ರಾಶಿಗಳನ್ನು ನಿನ್ನ ಶರೀರಕ್ಕೆ ಮುಚ್ಕೊಂಡು ತಂದಿದಿ ಎತ್ತಿಕೊಂಡಂದಾಗ ಮಹಾದೇವಿ ಅಕ್ಕ ಒಂದು ಮಾತು ಹೇಳ್ತಾಳ, ನನಗೆ ಈ ಶರೀರ ನೋಡಿ ಯಾರೇ ನಗ್ತಾರ ನಾಚಿಕೆ ಬರ್ತದ ನನಗೆ, ಕೇಶ ರಾಶಿಗಳನ್ನು ಮುಚ್ಕೊಂಡು ತಂದಿಲ್ಲ, ಎನ್ನ ಕಾಮದ ಮುದ್ರೆಯ ಕಂಡು ಶರಣರ ಮನವನೊಂದಿತ್ತೆಂದು ಈ ಕೇಶ ರಾಶಿಗಳನ್ನು ಹೊದ್ದು ತಂದೆ ಅಂತಂತ. ನನ್ನ ಸಲುವಾಗಿ ಅಲ್ಲಿದು ನನ್ನ ನಾಚಿಕೆ ಬರ್ತದೆ ಇದು ಬರ್ತದಲ್ಲ, ನನ್ನ ಕಾಮದ ಮುದ್ರೆಯ ಕಂಡು ಶರಣರ ಮನಸ್ಸಿಗೆ ನೋವಾಗಬಾರ್ದ ತಂದು ಈ ಕೂದಲುಗಳನ್ನು ಮುಚ್ಕೊಂಡು ಬಂದೀನಿ ಎತ್ತಿಕೊಂಡು ಹೇಳ್ತಾಳೆ ಮಾದೇವಿ ಅಕ್ಕ. ಎಷ್ಟು ವೈರಾಗ್ಯ ತಾಳದಲ್ರಿ.
ಇಷ್ಟೆಲ್ಲ ವೈರಾಗ್ಯ ಬರಬೇಕಾದ್ರೆ, ಇಷ್ಟೆಲ್ಲ ವಚನ ಸಾಹಿತ್ಯಗಳನ್ನು ಬರಿಬೇಕಾದ್ರೆ, ಜಗತ್ತಿಗೆ ಆಕೆ ಅಕ್ಕ ಆಗಬೇಕಾಗಿತ್ತು ಅಂದ್ರೆ ಇವಳು ಬೆನ್ನಿಗೆ ಯಾರು ಒತ್ತುಕೊಂಡದ ಕೇಳಿದ್ರೆ ಗುರುಲಿಂಗ ದೇವರು ಅನ್ನಂಥ ಗುರುಗಳಿದ್ರು. ಏನ್ರಿ, ಗುರುಲಿಂಗ ದೇವರು ಅಂತಕ್ಕಂಥ ಗುರುಗಳಿದ್ರು. ಆ ಗುರುಗಳು ಏನಂದ ಇವಳು ಬೆನ್ನಿಗಿದ್ರು. ಅವಳು ಎಲ್ಲ ಏನೇನೆಲ್ಲ ಜ್ಞಾನ ನೀಡಿರಲ್ಲ, ಅವ್ರ ಜ್ಞಾನ ನೀಡಿದಕ್ಕಾಗೇನೆ ಬರೀ ಸಾಮಾನ್ಯವಾಗಿರ್ತಕ್ಕಂಥ ಮಾದೇವಿಯ ಮಾದೇವಿ ಹೋಗಿ ವೈರಾಗ್ಯದ ನಿಧಿ ಮಾದೇವಿ ಅಕ್ಕ ಆದ್ಲು. ಏನ್ರಿ, ಬಸವಣ್ಣ ಹೆಂಗೆ ಜಗಜ್ಯೋತಿ ಆದ, ಚನ್ನಬಸವಣ್ಣ ಹೆಂಗೆ ಮಹಾಜ್ಞಾನಿ ಆದ, ಹಂಗೆ ವೈರಾಗ್ಯದ ನಿಧಿ ಅಕ್ಕ ಮಾದೇವಿ ಅಕ್ಕಳೆ. ಯಾರಿಂದ? ಒಬ್ಬ ಗುರುವಿನಲ್ಲಿರ್ತಕ್ಕಂಥ ಜ್ಞಾನವನ್ನು ಸಂಪಾದನೆ ಮಾಡೋದ್ರಿಂದ ಪುಣ್ಯಾತ್ಮರೇ. ಅದಕ್ಕಾಗಿ ನಾವು ಏನು ಮಾಡ್ಬೇಕಂತಂದ್ರೆ, ಮಾನವ ಮಹಾದೇವನಾಗಬೇಕಾದ್ರೆ, ಜೀವ ಶಿವನಾಗಬೇಕಾದ್ರೆ, ನರನು ಹರನಾಗಬೇಕಾಗಿತ್ತು ಅಂತಂದ್ರೆ ಬೇರೆ ಏನು ಮಾಡೋದು ಬೇಕಾಗಿಲ್ಲ. ಒಬ್ಬ ಸಮರ್ಥ ಏನ್ರಿ, ಒಬ್ಬ ಜ್ಞಾನಿಯಾಗಿರ್ತಕ್ಕಂಥ ಗುರುವಿನ ಆಶ್ರಯದೊಳಗಿರಬೇಕು, ಮನಮುಟ್ಟಂದ ಗುರುವಿನ ಸೇವೆ ಮಾಡಬೇಕು, ಆ ಗುರುವಿನಲ್ಲಿರ್ತಕ್ಕಂಥ ಜ್ಞಾನವನ್ನು ನಾವು ಸಂಪಾದನೆ ಮಾಡಬೇಕು. ಅಂದಾಗ ಮಾತ್ರ ಈ ಮನುಷ್ಯ ಜನ್ಮ ಸಾರ್ಥಕತೆ ಆಕದೆ ಹೊರತಾಗಿ ಇಲ್ಲದೆ ಇದು ಸಾರ್ಥಕತೆ ಆಗಂಗಿಲ್ಲ. ಅದೇ ಮಾತನ್ನು ನಿಜಗುಣ ಶಿವಗಳು ಹೇಳ್ತಾರೆ, ಶ್ರೀ ಗುರು ವಚನೋಪದೇಶವನಾಲಿಸಿದಾಗಳವುದು ನರರಿಗೆ ಮುಕುತಿ ಅನ್ನುವಂಥ ಮಾತು ಹೇಳ್ತಾರೆ. ಮುಂದೊಂದು ಮಾತು ಹೇಳ್ತಾರೆ, ದುರಿತ ಕರ್ಮವನ್ನು ಪುಣ್ಯವನ್ನೇ ಮಾಡು, ಶಾಂತರುಡನಾಡು, ಹರ ನಡಿಬಿಡಿ. ಏನ್ರಿ ಇಷ್ಟೆಲ್ಲ ಮಾತುಗಳನ್ನ ಹೇಳ್ತಾರೆ, ಐದೇ ಐದು ಮಾತು ಹೇಳ್ತಾರೆ ಅವರು. ಅದಕ್ಕಾಗೇನೆ ಏನ್ರಿ ದುರಿತ ಕರ್ಮವನ್ನು ಅಲ್ಲದ್ರೆ ಅಂತಂದ್ರೆ ಇದು ಇಡ್ತಾನೆ ಹೇಳಿದ್ನಲ್ಲ, ಇನ್ನೊಬ್ಬರ ಮನಸ್ಸಿಗೆ ನೋವು ಮಾಡುವಂಗಿಲ್ಲ, ಏನ್ರಿ ಇನ್ನೊಬ್ಬರಿಗೆ ಅಂದ್ರೆ ಕೆಟ್ಟದ್ದು ಮಾಡುವಂಗಿಲ್ಲ, ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ಇವ್ಯಾವ ಕೆಟ್ಟ ಕೆಲಸಗಳನ್ನು ನೀ ಮಾಡಕ್ಕೆಂದ ಹೋಗಬೇಡ. ನಿನ್ನ ಕೈಲಿ ಸಾಧ್ಯ ಆಕಿತ್ತು ಅಂತಂದ್ರೆ ನೀ ಪುಣ್ಯ ಮಾಡುತ್ತನ್ನುವಂಥ ಮಾತನ್ನು ನಿಜಗುಣ ಶಿವಗಳಂತ ಹೇಳ್ತಾರೆ ತಗೊಂಡಾಗ ಪುಣ್ಯ ಏನು ಮಾಡಬೇಕು ಅನ್ನೋದನ್ನು ನಾಳಿನ ದಿವಸ ಅಂದ್ರೆ ನಿಮಗೆಲ್ಲರಿಗೂ ಕೂಡ ಹೇಳ್ತಾ ಹೇಳ್ತಾ ಬರ್ತೀವಿ ಪುಣ್ಯಾತ್ಮರೇ. ಏನ್ರಿ ನಾಳೆಗೆ ಒಂದು ದಿವಸ ಅಂದ ಪ್ರವಚನ, ನಾಳೆಗೆ ಪ್ರವಚನ ಮಂಗಲ. ಏನ್ರಿ ನಾಳೆಗೆ ಪ್ರವಚನ ಅಂದ ಮಂಗಲ, ನಾಳೆಗೆ ಒಂದು ದಿವಸ ಅಂದ ಐತಿ ನೋಡ್ರಿ. ನಾ ಭಗವಂತನು ಕೂಡ ನಿಮಗೆಲ್ಲ ಎಷ್ಟು ಅನುಕೂಲ ಮಾಡಕತ್ತಾನ. ಪ್ರವಚನ ಚಾಲೂ ಆಗೋದಕ್ಕಿಂತ ಮೊದಲು ಸಿಕ್ಕಾಪಟ್ಟೆ ಮಳೆ ಹೊಡಿತು. ಏನ್ರಿ ಪ್ರವಚನ ಚಾಲೂ ಆದ ಕೂಡ ಮಳೆ ನಿಂತು ಬಿಡ್ತು. ಯಾಕಂದ್ರೆ ನನ್ನ ಭಕ್ತರಿಗೆ ತ್ರಾಸ ಆಗಬಾರ್ದು, ನನ್ನ ಭಕ್ತರಂದ ಆಧ್ಯಾತ್ಮಿಕ ಜೀವಿಗಳಾಗಬೇಕು, ಇವರೆಲ್ಲರೂ ಕೂಡ ಏನ್ರಿ ಒಳ್ಳೆಯವರಾಗಬೇಕು, ಪ್ರವಚನ ಕೇಳತ್ತನ್ನುವಂಥ ಭಾವನೆ ಇಟ್ಕೊಂಡು ಆ ಮೇಘರಾಜನಿಗೂ ಕೂಡ ಅರಿವಿದೆ ಐತಿ ಅನ್ನುವಂಥ ಮಾತನ್ನು ಈ ಸಂದರ್ಭದೊಳಗೆ ಅಂತ ಹೇಳುತ್ತಾ, ಇವತ್ತು ನಮ್ಮ ಪರಮೇಶ್ವರವರು, ಅವ್ರ ತಮ್ಮನಾಗಿರ್ತಕ್ಕಂಥ ಮಲ್ಲಿಕಾರ್ಜುನವರು ಏನ್ರಿ ಇವರೆಲ್ಲ ಕೂಡ್ಕೊಂಡು ಅವ್ರ ಮನ್ಯಾಗ ಇವತ್ತು ನಾವು ಅವ್ರ ಮನೆ ಪಾದ ಪೂಜೆಗೆ ಹೋಗಿದ್ವಿ, ನೋಡಿದ್ವಿ. ಏನ್ರಿ ಬರೀ ನಾವು ಇವರಿಬ್ಬರೇ ಭಕ್ತಿವಂತರದಾರ ತಿಳ್ಕೊಂಡಿದ್ದೆ, ಆದ್ರೆ ಅವ್ರ ಮನೆಗೆ ಅಂದು ಹೋಗಿ ನೋಡಿದ್ರೆ ಇಡೀ ಆ ಮನೆ ತಂದ ಎಷ್ಟು ಕುಟುಂಬದ ಎಷ್ಟು ಮಂದಿ ಹೆಣ್ಮಕ್ಳಾರ ಎಲ್ಲರೂ ಅಟ್ಟು ಭಕ್ತಿ. ಏನ್ರಿ ನನಗೆ ಪೂಜ್ಯರಿಗೆ ಅಂದ ಕರ್ಕೊಂಡು ಹೋಗಿ ಪಾದ ಪೂಜೆ ಮಾಡ್ಕೊಂಡು ಎಷ್ಟು ಭಕ್ತಿ ತೋರಿಸಿದ್ರಿ ನೋಡ್ರಿ. ಅನ್ನ ಭಾಳ ಭಾಳ ಹಿಚ್ಕುದ್ರಾಗ ಅಂದ ಅರ್ಥ ಇಲ್ಲ. ಎಂದೇ ಒಂದು ಅನ್ನ ಒಂದು ಅನ್ನದಾಗಲಿ ಹಿಚ್ಕಿಬಿಟ್ರೆ ಸಾಕು, ಅನ್ನ ಕುದ್ದದಿಲ್ಲ ಹೆಂಗೆ ಗೊತ್ತಾಕದಲ್ಲ. ಭಕ್ತಿ ಹೆಂಗೆ ಅದ ತಗೊಂಡು ಅನ್ನ. ಬಹುಶಃ ಒಂದು ಮಾತೆತ್ತಿ ನಿಮ್ಮನ್ನೆಲ್ಲ ನೋಡಿ ನಿಜವಾಗ್ಲು ನನಗೆ ಭಾಳ ಖುಷಿ ಅಂದ್ರೆ ಖುಷಿ ಆಗ್ಯದ. ಯಾಕಂದ್ರೆ ಏನಪ್ಪ ನಾಲ್ಕು ದಿವಸದ ಪ್ರವಚನ, ನಾಲ್ಕು ದಿವಸದ ಪ್ರವಚನದಾಗ ಯಾರು ಬರ್ತಾರೆ ಇಲ್ಲೋ ಅನ್ನುವಂಗೆ ನನಗಿತ್ತು.
ಏನ್ರಿ ನಾ ಅದೇ ಅಂದೆ ಅಪ್ಪಗಳು ನಾಲ್ಕು ದಿವಸದಾಗ ಏನು ಹೇಳೋದಾಕದ್ರಿ, ಏನು ಕೇಳೋದಾಕೈತಿ, ಬ್ಯಾಡ್ರಿ ಎತ್ಕೊಂಡು ಅಂದೆನ. ಇಲ್ಲ ತಮ್ಮ ಈಗ ಬರ್ತೀವಿ ಅಂತೇಳಿ ಮಾತು ಕೊಟ್ಟಿವಿ ಅಂತಂದಾಗ ಹೋಗೋನು, ಯಾರು ಬರಲ್ರಕ್ಕ ಬಿಡಲ್ರಕ್ಕ ಏನ್ರಿ, ಏನು ಕೇಳತಕ್ಕಂಥ ಆಸಕ್ತಿ ಇರೋರು ನಾಲ್ಕೇ ಮಂದಿ ಇದ್ರು ಸಾಕು ಏನ್ರಿ, ನಾಲ್ಕು ಮಂದಿ ಇದ್ರು ಸಾಕು. ನಾವು ನಮ್ದು ಏನದ ನಮ್ಮ ಧರ್ಮ, ನಾವು ಸ್ವಾಮಿಗಳು ಎದಕ್ಕಾಗಿವೆ ತಿಳ್ಕೊಂಡ್ರೆ ಧರ್ಮ ಪ್ರಚಾರ ಮಾಡೋಕ್ಕಾಗಿವಿ, ಮನುಷ್ಯರನ್ನ ಉದ್ಧಾರ ಮಾಡೋಕ್ಕಾಗಿವಿ ಏನ್ರಿ, ಮಾನವರನ್ನು ಏನ್ರಿ ಮಹಾದೇವನನ್ನಾಗಿ ಮಾಡೋಕೆ ನಾವು ಈ ಕಾವಿ ಬಟ್ಟಿ ತೊಟ್ಟಿವಿ ಅಂತಂದಾಗ ಅವ್ರು ನಾಲ್ಕು ಮಂದಿ ಬಂದರು ಹೇಳಬೇಕು, ಸಾವಿರ ಮಂದಿ ಬಂದರೆ ಹೇಳಬೇಕು ಅನ್ನುವಂಥ ಮಾತನ್ನು ನಾವು ವಿಚಾರ ಮಾಡಿಕೊಂಡು ಇಲ್ಲಿ ಬಂದೀವಿ. ಬಂದ ಬಳಿಕ ನಾವು ನೋಡಿದ್ವಿ. ಇವತ್ತು ನಿಮ್ಮನ್ನೆಲ್ಲ ನೋಡಿದ್ರೆ ಇಷ್ಟು ಖುಷಿ ಆಕದಿನ. ಮಳೆ ಬಂದಂದ್ರೆ ನಿಮಗೆ ನೀರು ಇದುವಾಗ್ಯದ. ಯಾಕಂದ್ರೆ ಕೆಲವು ಮಂದಿ ಆ ಗಿಡದ ಕೆಳಗೆ, ಕೆಲವು ಮಂದಿ ಈ ಕಡೆ ಸಂಧ್ಯಾಗ ಏನ್ರಿ ಈ ಕಡೆ ಎಲ್ಲ ಹಿಂಗೆ ಕೂತಿರಿ. ಕೆಲವು ಮಂದಿ ಗಂಡು ಮಕ್ಳು ಹಿಂದಿಯಾರ, ಅವ್ರ ಹಿಂದಿನ ಸ್ಟೇಜ್ನಾಗೆ ಪುರಾಣ ಕೇಳೋರು ಏನ್ರಿ, ಗ್ವಾಡಿ ಮರಿ ಕುಂತು. ಆದ್ರೆ ಇಷ್ಟು ಜನ ಬರ್ತೀರಿ ಅಂತ ನನ್ನ ಕಲ್ಪನೆ ಇದ್ದಿದ್ದಿಲ್ಲ. ನಿಜವಾಗ್ಲೂ ನಿಮ್ಮ ಬೋರುಟಿ ಊರು ನೋಡಿ ಏನಪ್ಪ ಇಲ್ಲಿ ಇರ್ತಕ್ಕಂಥ ಭಕ್ತರು, ನನಗೆ ಎಷ್ಟರ ಮಟ್ಟಿಗೆ ಖುಷಿ ಆಗ್ಯದ ಅಂತಂದ್ರೆ ಬಹುಶಃ ಹಂಡೆ ಹಾಲು ಕುಡಿದ್ರೆ ಅಷ್ಟು ಖುಷಿ ಆಕತ್ತಿಲ್ಲ ಗೊತ್ತಿಲ್ಲ, ನಿಮ್ಮನ್ನೆಲ್ಲ ನೋಡಿ ಅಷ್ಟು ಖುಷಿ ಅಂದ್ರೆ ಖುಷಿ ಆಗ್ಯದ ನನಗೆ. ಯಾಕಂದ್ರೆ ಎಲ್ಲ ಒಂದು ಕಡೆಗೆ ತರುಣರು ಓಡಾಡ್ತಾರೆ, ಒಂದು ಕಡೆಗೆ ಅಂದ್ರೆ ಹಿರಿಯರು ಓಡಾಡ್ತಾರೆ ಏನ್ರಿ, ಇವರೆಲ್ಲ ಓಡಾಡೋದು ನೋಡಿ. ಯಾಕಂದ್ರೆ ಒಂದೊಂದು ಊರಾಗಂದ ಓಡಾಡೋರೇ ಇರಲ್ಲ. ಆ ಮಠಕ್ಕಾದ ಸ್ವಾ ಮಠಕ ಇದ್ದು ಸ್ವಾಮಿನೇ ಜಮ್ಕನೆ ಹಾಸ್ಬೇಕು. ಹಾಂ ಏನ್ರಿ ಮಠಕ್ಕೆ ಪುರಾಣ ಚಾಲೂ ಮಾಡ್ದೇವತ್ತಂದ್ರೆ ನಾವು ಶಾಸ್ತ್ರಿಗಳು ಬಂದು ಕುಂದ್ರೋದಕ್ಕೆ ಮೊದಲು ಮಠ ಸ್ವಾಮಿನೇ ಜಮ್ಕನೆ ಹಾಸ್ಬೇಕು ಏನ್ರಿ, ಹಿಂಗೆ ಎಲ್ಲ ತಯಾರಿ ಮಾಡಬೇಕು. ಆದ್ರೆ ಇಲ್ಲಿ ಹಂಗಲ್ಲ, ಬೋರುಟಿ ಊರಾಗ ನೀವೆಲ್ಲ ಎಷ್ಟರ ಮಟ್ಟಿಗೆ ತಗೊಂಡ್ರೆ ನಾವು ಬರೋದಕ್ಕಿಂತ ಮುಂಚಿತವಾಗಿಯೇ ಇಲ್ಲೆಲ್ಲ ಹಾಸಿ ಹೊಚ್ಚಿ ಏನೆಲ್ಲನೂ ಕೂಡ ವ್ಯವಸ್ಥೆ ಅಂತಕ್ಕಂಥ ಮಾಡಿ ಬಹುಶಃ ಈ ಅಕ್ಕಲಕೋಟ ತಾಲೂಕಿನಾಗ ಅತೀ ಭಕ್ತಿವಂತ. ಯಾಕಂದ್ರೆ ಈ ತಾಲೂಕಿನಾಗ ಎಲ್ಲ ಕಡೆಯೂ ಪ್ರವಚನ ಮಾಡೀನಿ, ನಿಮಗೆಲ್ಲರಿಗೂ ಕೂಡ ಗೊತ್ತದ. ಸರ್ವೇ ಸಾಮಾನ್ಯ ಅಕ್ಕಲಕೋಟ ತಾಲೂಕಿನೊಳಗೆ ಪ್ರತಿಯೊಂದು ಊರಾಗೂ ಕೂಡ ನಾ ಪ್ರವಚನ ಮಾಡೀನಿ. ಆದ್ರೆ ಅತೀ ಭಕ್ತಿವಂತ ಊರು ಕಂಡಿದ್ದೆ ನನಗಿದು ಬೋರುಟಿ ಊರು ಹತ್ತುಕೊಂಡಂದ್ರೆ ತಪ್ಪಾಗಲಿಕ್ಕಿಲ್ಲ. ಅಟ್ಟು ಭಕ್ತಿದಿಂದ ನೀವೆಲ್ಲರೂ ಮಾಡಿರಿ ಏನ್ರಿ. ಈ ಊರ ಈ ಈ ನಾಡು ನೋಡ ಅಕ್ಕಲಕೋಟ ತಾಲೂಕಿನಾಗ ನಾ ಎಲ್ಲಿ ಮಾಡೀನಿ ಎಲ್ಲ ದೊಡ್ಡ ದೊಡ್ಡ ಕಾರ್ಯಕ್ರಮಗಳೇ ಮಾಡೀನಿ. ಆದ್ರೆ ರೊಕ್ಕದ ಕಾರ್ಯಕ್ರಮ ಮಾಡೀವಿ, ಆದ್ರೆ ಭಕ್ತಿ ಕಾರ್ಯಕ್ರಮ ಮಾಡಿಲ್ಲ ಏನ್ರಿ. ಅಲ್ಲೆಲ್ಲ ರೊಕ್ಕ ಇರ್ತಿತ್ತು ಏನ್ರಿ, ರೊಕ್ಕದ ಕಾರ್ಯಕ್ರಮ ಅಂತಕ್ಕಂಥ ನಾವು ಮಾಡೀವಿ. ಆದ್ರೆ ನಿಜವಾಗ್ಲೂ ಕೂಡ ಭಕ್ತಿ ಕಾರ್ಯಕ್ರಮ ಆಗಿದ್ದು ಅಂತಂದ್ರೆ ಅದು ಬೋರುಟಿ ಊರಾಗತ್ತ ಅನ್ನೋದನ್ನು. ಯಾಕಂದ್ರೆ ನಾವು ಪ್ರತಿನಿತ್ಯ ಒಂದೊಂದು ಊರಾಗ ಪ್ರವಚನ ಮಾಡೋರು. ಈಗ ನೋಡಿ ನಮ್ದು ನಾಡದಿಂದ ಮತ್ತೊಂದು ತೋಲ್ ಚಲೋ ನಮ್ದು. ಈಗ ನಮ್ಮ ಮುಂದಿನ ಊರಾಗ ಹೋಗಿ ಹೇಳೋರು ಇಲ್ರಿ, ಏ ಏನು ರೀ ಬೋರುಟಿ ಊರಾಗ ಏನು ಭಕ್ತರಿದ್ರು ಪುಣ್ಯಾತ್ಮರು, ಇಷ್ಟು ಭಕ್ತಿ ತೋರಿಸೋ ನಮಗೆ. ಆ ನಿಜವಾಗ್ಲೂ ಕೂಡ ಭಕ್ತಿ ಮಾಡೋದು ಕಲಿಬೇಕಂತಂದ್ರೆ ಅದು ಬೋರುಟಿ ಭಕ್ತರು ನೋಡಿನೇ ಕಲಿಬೇಕಂತನ್ನುವಂಥ ಏನ್ರಿ ಒಂದು ಮಾತುಗಳನ್ನು ನಾವೆಲ್ಲ ಮಾತಾಡ್ಕೊತಿರ್ತೀವಿ. ನಾವು ಇನ್ನೊಂದು ಊರಾಗ ಅಂತ ಹೇಳ್ಬೇಕಾಕದೆ ಅಂಥ ಭಕ್ತಿ ಅಂತಗ ನೀವೆಲ್ಲರೂ ಕೂಡ ತೋರಿಸಿರಿ ಪುಣ್ಯಾತ್ಮರೇ. ಇದೆಲ್ಲ ಭಕ್ತಿ ಶ್ರದ್ಧೆ ಹುಟ್ಟಬೇಕಾಗಿತ್ತು ಅಂತಂದ್ರೆ ಇದಕ್ಕೆ ಕಾರಣೀಕರ್ತರು ಯಾರು ಅಂತ ಕೇಳಿದ್ರೆ ಏನ್ರಿ ನಮ್ಮ ಪರಮೇಶ್ವರ ಸುತಾರವರು, ಅವ್ರ ತಮ್ಮನಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಸುತಾರ ಏನ್ರಿ, ಇವರೆಲ್ಲರೂ ಕೂಡ್ಕೊಂಡು ಕ್ಯಾಡಿಗೆ ಆ ಪೋಳು ಬಲ್ಲಿ ಬರಲಿಲ್ಲ ತಿಳ್ಕೊಂಡಂದ್ರೆ ನಾ ಈ ಊರಿಗೆ ಬರ್ತಿದ್ದಿಲ್ಲ.
ಏನ್ರಿ ಅವರೆಲ್ಲ ನಮ್ಮ ಸಾವ್ಕಾರದೆಲ್ಲ ಹಿಡ್ಕೊಂಡು ಭಾಳ ಮಂದಿ ಬಂದಾರ ಬಂದಿದ್ರು. ಅವರೆಲ್ಲ ಕ್ಯಾಡಿಗೆ ಅಪ್ಪಗಳು ಬಳಿ ಬಂದು ಇಲ್ರಿಪ್ಪ ನಾವು ಹಿಂಗೆ ಅಂದ್ರೆ ನಾವು ಪ್ರವಚನ ಮಾಡಿಸ್ಬೇಕನ್ನಕತ್ತೀವಿ, ನಮ್ಮ ತಂದೆಯವ್ರ ಪುಣ್ಯಾರಾಧನೆ ಅದ. ಅದು ತಂದೆಯವ್ರ ಪುಣ್ಯಾರಾಧನೆಗೆ ಅಂದ ಪ್ರವಚನ ಹಚ್ಚಿದ್ದತ್ತಂದ್ರೆ ಇನ್ನೂ ನನಗೆ ಭಾಳ ಖುಷಿ. ಯಾಕಂದ್ರೆ ನಾನು ತಂದೆ ತಾಯಿನ ಅಷ್ಟು ಭಕ್ತಿಯಿಂದ ಕಾಣತಕ್ಕಂಥವನು. ನಾ ಬಹುಶಃ ನಾ ಸನ್ಯಾಸಿಯಾಗಿ ನೀವು ಪಟ್ಟದೇವರಾಗಿನಿ. ಎಷ್ಟೋ ಜನ ನನಗೆ ಬೈತಿದ್ರು, ಏನಪ್ಪ ಒಬ್ಬ ಪಟ್ಟದೇವರಾಗಿ ಆ ತಂದೆ ತಾಯಿ ತಾಯಿದಿಂದ ಇಟ್ಟು ಸೇವೆ ಮಾಡ್ತಿಲ್ಲ ತಿಳ್ಕೊಂಡೊಂದು ಭಾಳ ಮಂದಿ ನನಗೆ ಅಂತಿದ್ರು. ಆದ್ರೆ ನಾ ಜೀವನದೊಳಗೆ ಅಂದ್ರೆ ಯಾವ ಗುಡಿ ಕಟ್ಟಲಿಲ್ಲ, ಯಾವ ಲಿಂಗ ಸ್ಥಾಪನೆಗಳು ಮಾಡಲಿಲ್ಲ, ಏನ್ರಿ ಆ ದೇವರ ಈ ದೇವರ ತಗೊಂಡು ಯಾವುದನ್ನು ಕೂಡ ಮಾಡಲಿಲ್ಲ. ನನ್ನ ಹುಟ್ಟಿದ ಊರಾಗ ನನ್ನ ತಾಯಿದೇ ಗುಡಿ ಕಟ್ಟೀನಿ, ನನ್ನ ತಂದೆದೇ ಗುಡಿ ಕಟ್ಟೀನಿ. ಏನ್ರಿ ನನ್ನ ತಂದೆ ತಾಯಿ ಗುಡಿ ಕಟ್ಟಿ, ಯಾಕಂದ್ರೆ ಅವು ತಂದೆ ತಾಯಿ ದೊಡ್ಡ ತಪಸ್ವಿಗಳವರು. ಏನ್ರಿ ಸುಮ್ಮನೆ ತಂದೆ ತಾಯಿ ಎತ್ತಿಕೊಂಡು ತಂದೆ ತಾಯಿ ಎತ್ತಿಕೊಂಡಲ್ಲ, ಇವತ್ತು ನಾನು ನಾಲ್ಕು ಮಾತಿಲ್ಲಿ ಮಾತಾಡ್ತೀನಿ ಎತ್ತಿಕೊಂಡು ನನ್ನ ತಂದೆ ತಾಯಿ ಆಶೀರ್ವಾದ ಅದ. ಏನ್ರಿ ನಾವು ಇಟ್ಟರ ಮಟ್ಟಿಗೆ ಅಂದ್ರೆ ಬೆಳಿಬೇಕಾದ್ರೆ ನನ್ನ ತಂದೆ ತಾಯಿ ಆಶೀರ್ವಾದ ಅದ. ಮಕ್ಕಳಿಗೆ ಏಳಿಗೆ ಅಂತ ನೋಡ್ತಕ್ಕಂಥವ್ರು ನಮ್ಮ ತಾಯಿಯರು ದೊಡ್ಡ ತಪಸ್ವಿಗಳು. ಬಹುಶಃ ನಮ್ಮ ತಾಯಿ ಬಗ್ಗೆ ಒಂದು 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 ಮಾತು ಹೇಳ್ಬೇಕು ನಂಗೆ ಇಷ್ಟ ಬರ್ತದೆ ನನಗೆ. ಯಾಕೆ ತಂದೆ ತಾಯಿನಿಂದ ಪ್ರೀತಿ ಮಾಡ್ಬೇಕಂತ ತಿಳ್ಕೊಂಡ್ರೆ, ನಮ್ಮ ತಾಯಂದರು ನಮ್ಮ ತಾಯಿ ದೇವಿ ಆರಾಧಕಳು. ಏನ್ರಿ ದೇವಿ ಪಾರಾಯಣ ಮಾಡ್ತಿದ್ಲು. ದೇವಿ ಎತ್ತಿಕೊಂಡ್ರೆ ಭಾಳ ಬೇರೆ ಯಾವ ದೇವರುಗಳಿಗೂ ಕೂಡ ಇದು ಮಾಡ್ತಿದ್ದಿಲ್ಲ, ದೇವಿ ಆರಾಧಕಳು. ಈ ನವರಾತ್ರಿ ಬಂತು ಅಂತಂದರೆ ಒಂಬತ್ತು ದಿವಸ ಏನಿರ್ತಲ್ಲ ನವರಾತ್ರಿ, ಒಂಬತ್ತು ದಿವಸ ಬಂತು ಅಂತ ತಿಳ್ಕೊಂಡ್ರೆ ಬೆಳಿಗ್ಗೆ ಆರು ಗಂಟೆದಿಂದ ಸಂಜೆ ಆರರ ತನಕ ಒಂಟಗಾಲ ಮೇಲೆ ನಿಂತು ಹದಿನೆಂಟು ಅಧ್ಯಾಯ ಪೂರ ಓದ್ತಿದ್ಲು. ಏನ್ರಿ ಬೆಳಿಗ್ಗೆ ಆರು ಗಂಟೆದಿಂದ ಸಾಯಂಕಾಲ ಆರು ಗಂಟೆ ತನಕ ಏನ್ರಿ ಒಂಟಗಾಲ ಮೇಲೆ ನಿಂತು ಊಟ ಇಲ್ಲ ಯಾವುದನ್ನು ಕೂಡ ಇಲ್ಲ, ಬೆಳಿಗ್ಗೆ ಒಂದು ಕಪ್ ಹಾಲು ಸಾಯಂಕಾಲ ಒಂದು ಕಪ್ ಹಾಲಿನ ಮೇಲೆ ಅನುಷ್ಠಾನ ಮಾಡ್ತಿದ್ಲು. ಈಗ ನಾವು ಅಧ್ಯಾಯಕ್ಕೊಮ್ಮೆ ಅಂದ್ರೆ ಕುಂಬಳಕಾಯಿ ಕಡಿತಾರಲ್ಲ ಏನ್ರಿ, ರಾಕ್ಷಸಗಳು ಸಂಹಾರ ಆದ ಕೂಡ ಕುಂಬಳಕಾಯಿ ಕಡಿತಾರಲ್ಲ, ಕುಂಬಳಕಾಯಿ ಕಡಿದ್ರೆ ನೀವೆಲ್ಲ ಕುಂಕುಮ ಹಾಕ್ತೀರಿ. ಆದ್ರೆ ನಮ್ಮ ತಾಯಿ ಕೈ ಕೊಯ್ಕೊಂಡು ರಕ್ತ ಹಾಕ್ತಿದ್ಲು. ಏನು ವಿತಿನ್ ಒಂದು ಸೆಕೆಂಡ್ನೊಳಗೆ ಅದು ಗಾಯಿನೇ ಇರ್ತಿದ್ದಿಲ್ಲ. ಅಂಥ ತಪಸ್ಸುಗಳವರು. ಅದಕ್ಕಾಗಿ ಹಿಂದಿನ ಜನ್ಮದಾಗ ಎಂದ ಏನ್ರಿ ಹಿಂದೆ ಹಿಂದೆ ಎಲ್ಲಿ ಹುಟ್ಟ್ಯಾರ, ಹಿಂದಿನ ಜನ್ಮದೊಳಗೆ ಮುಚ್ಚಿಟ್ಟಿದ ರೊಕ್ಕ ಈ ಜನ್ಮದಾಗ ತೆಗೆದು ಕೊಟ್ಟು ಬಂದ್ಲಕ್ಕೆ. ಏನ್ರಿ ಹಿಂದಿನ ಜನ್ಮದಾಗ ಮುಚ್ಚಿಟ್ಟಿರ್ತಕ್ಕಂಥ ದುಡ್ಡ ಈ ಜನ್ಮದ ತೆಗೆದು ಕೊಟ್ಟು ಬಂದ್ಲು. ಅವಳು ಲಿಂಗೈಕ್ಯ ಆಗೋದ್ರಿಂದ ಒಂದು ತಿಂಗಳ ಮುಂಚಿತವಾಗಿ ನನಗೆಲ್ಲ ಹೇಳಿದ್ಲು. ಏನ್ರಿ ಎಲ್ಲರಿಗೂ ಗೊತ್ತಿತ್ತಿದು, ನಮ್ಮ ಅಪ್ಪಗಳಿಗೆ ಅದು ಎಲ್ಲರಿಗೂ ಗೊತ್ತು. ಹಾಗೆ ದೊಡ್ಡ ತಪಸ್ವಿ. ಇವತ್ತು ಅಂಥ ತಾಯಿದಿಂದ ಹ್ಯಾಂಗೆ ನಮ್ಮ ಶಿವಣ್ಣ ಸುತಾರ್ ಅವ್ರ ಮಕ್ಕಳು ಅವ್ರು ಹ್ಯಾಂಗಂದ ಅವ್ರ ತಂದೆ ಪುಣ್ಯಾರಾಧನೆಗೆ ಇಟ್ಟೆಲ್ಲ ಪುರಾಣ ಪ್ರವಚನ ಅಂತ ನಡೆಸ್ಯಾರಲ್ಲ. ನಾ ಸ್ವತಃ ನನ್ನ ತಾಯಿ ತಂದೆ ತಾಯಿ ಗುಡಿ ಕಟ್ಟೋ ಸಲುವಾಗಿನೇ ನನ್ನ ಹುಟ್ಟಿದವರ ಎಂಟು ಪ್ಲಾಟ್ ತೊಗೊಂಡು ತಂದೆ ತಾಯಿದಿಂದ ಗುಡಿ ಕಟ್ಟಿಸಿ ಜೈಪುರದೊಳಗೆ ಇಷ್ಟು ದೊಡ್ಡ ದೊಡ್ಡ ಮೂರ್ತಿ ಮಾಡಿಸಿನ. ಮೂರ್ತಿ ಮಾಡಿಸಿ ನಿತ್ಯ ನಿತ್ಯನೂ ಕೂಡ ಬೇರೆ ದೇವ್ರುಗಳ ಪೂಜೆ ಇಲ್ಲ ಮಾಡಬೇಕು, ನನ್ನ ತಂದೆ ತಾಯಿದೇ ಪೂಜೆ ನಡೀಲಿ ಎತ್ತಿಕೊಂಡೊಂದು ಅಷ್ಟು ದೊಡ್ಡ ಗುಡಿ ಕಟ್ಟಂದ ಆರಾಧನೆ ಮಾಡ್ತೀವಿ ಎತ್ತಿಕೊಂಡಂದಾಗ ಇವತ್ತು ನಮ್ಮಂಥ ಸ್ವಾಮಿಗಳೇ ನಾವು ಇಟ್ಟಂದ ತಾಯಿ ತಂದೆನ ಅಟ್ಟು ಪ್ರೀತಿ ಮಾಡ್ತೀವಿ, ಅಟ್ಟು ಭಕ್ತಿದಿಂದ ಕಾಣ್ತೀವಿ ಎತ್ತಿಕೊಂಡಂದಾಗ ನೀವೆಲ್ಲ ಸಂಸಾರಿಕರು ಏನ್ರಿ, ನಿಮ್ಮ ಜೀವನದೊಳಗೂ ಕೂಡ ನೀವೆಲ್ಲ ತಂದೆ ತಾಯಿನ ಪ್ರೀತಿ ಮಾಡಿರಿ. ನೀ ಯಾರು ತಂದೆ ತಾಯಿನ ಪ್ರೀತಿ ಮಾಡ್ತಾರೆ, ಯಾರು ತಂದೆ ತಾಯಿನ ಜೋಕಿ ಮಾಡ್ತಾರಲ್ಲ, ಅವರು ಬದುಕಿನೊಳಗಿಂದ ಒಂದಿಲ್ಲ ಒಂದು ಯಶಸ್ವಿ ಕಂಡೇ ತೀರ್ಯಾರೇ ಹೊರತಾಗಿ ಏನ್ರಿ ಯಶಸ್ವಿ ಕಾಣಲಾರ್ದು ಯಾರೂ ಕೂಡ ಹೋಗಿಲ್ಲ ಪುಣ್ಯಾತ್ಮರೇ ಅಂತ. ಒಂದು ವೇಳೆ ಅಪ್ಪಿತಪ್ಪಿ ಯಾರಂದ ತಂದೆ ತಾಯಿ ಕಣ್ಣಾಗ ನೀರು ತರಿಸ್ತಾರ, ಯಾರು ತಂದೆ ತಾಯಿಗಳಿಗೆ ಕಷ್ಟ ಕೊಡ್ತಾರ, ನೀವು ಸೊಸೆಯಾಗಿ ಬಂದವ್ರಿಗೆ ಒಂದು ಮಾತು ಹೇಳ್ತೀನಿವ, ಎಲ್ಲ ಸೊಸೆಯಾಗಿ ಬಂದವ್ರಿಗೆ ನಿಮ್ಗೊಂದು ಮಾತು ಹೇಳ್ತೀನಿ, ತವ್ರ ಮನೆಗೆ ನಿನ್ನ ತಂದೆ ತಾಯಿ ಇರ್ತಾರಲ್ಲ, ಅವರು ಹಡದ ತಂದೆ ತಾಯಿ ಆದ್ರೆ ನೀವೇನು ಮಾಡ್ಕೊಂಡು ಬಂದಿರ್ತೀರಲ್ಲ, ಎಲ್ಲಿರ್ತಕ್ಕಂಥ ಅತ್ತಿ ಮಾವನೇ ನಿಮ್ಮ ಪಡೆದಿರ್ತಕ್ಕಂಥ ತಂದೆ ತಾಯಿ ಎತ್ತುಕೊಂಡು ನೀವು ಸೇವೆ ಮಾಡಿರಿ, ನಿಮ್ಮ ಮನೆತನಕ ಸಂಪತ್ತಿಗೇನು ಕೊರತೆ ಬೀಳಲ್ಲ. ಐತಿಲ್ರಿ? ಒಟ್ಟಾರೆ ನಾವು ನೋಡ್ತಕ್ಕಂಥ ದೃಷ್ಟಿ ಹೆಂಗಿರ್ಬೇಕು ತಿಳ್ಕೊಂಡ್ರೆ ತಂದೆ ತಾಯಿ ರೂಪದೊಳಗೆ. ಅವು ತಂದೆ ತಾಯಿ ಏನು ನಿಮಗೇನು ರೊಕ್ಕ ಕೇಳಲ್ಲ, ಬಂಗಾರ ಕೇಳಂಗಿಲ್ಲ, ಏನು ಕೇಳಂಗಿಲ್ಲ ಅವರು. ಏನ್ರಿ ಮೂರು ಹೊತ್ತು ಅನ್ನ, ಏನ್ರಿ ಉಟ್ಕೊಳಕ್ಕಿದ ಬಟ್ಟೆ, ಈಟೆ. ನೀವೆಲ್ಲರೂ ಹೊರಗೆ ಹೊಂಟ್ರಂದ್ರೆ ಯಾಕೆವ ಆರಾಮಿದೆ, ಹೊರಗಿಂದ ಬಂದ್ಕೊಳ್ಳಿ, ಯಾಕೆವ ನೀವು ಊಟ ಮಾಡಿದಿ, ನೀ ಆರಾಮಿದೆ, ಈಟೆ ಕೇಳೋದು ಸಾಕು, ದೊಡ್ಡ ಖುಷಿ ಆಗ ತಂದೆ ತಾಯಿ. ಏನ್ರಿ ಪ್ರೀತಿದಿಂದ ಎರಡು ಮಾತಾಡೋದು ಮಾಡ್ರಿ. ಆದರೆ ಅದು ಬಿಟ್ಟಂದ ಮಕ್ಕಳು ತಂದೆ ತಾಯಿ ನಿಮಗೇನು ಕೂಡ ಕೇಳಂಗಿಲ್ಲ. ಅಂಥ ಕಾರ್ಯವನ್ನು ಇವತ್ತು ನಮ್ಮ ಪರಮೇಶ್ವರ ಮತ್ತು ಮಲ್ಲಿಕಾರ್ಜುನವರು ಇವತ್ತು ಅವ್ರ ತಂದೆದಿಂದ ಮ್ಯಾಲಿರ್ತಕ್ಕಂಥ ಪ್ರೀತಿ, ಅವ್ರ ತಂದೆನೂ ಕೂಡ ಯಾವ ಶಿವಣ್ಣವರು ಧರ್ಮವಂತರು. ಯಾಕಂದ್ರೆ ಇವತ್ತು ಎಲ್ಲ ನಮ್ಗೆ ಹೇಳಿದ್ರು ಏನ್ರಿ ಆಶ್ಚರ್ಯ ಮಾತೇನು ಹೊತ್ತುಕೊಂಡ ಕೇಳಿದ್ರೆ, ಇಲ್ಲಿ ಇವರು ಗೆಳೆಯರು ಇನ್ನೊಬ್ರು ಇದ್ದರು. ಅವ್ರು ಯಾರು ಹೊತ್ತುಕೊಂಡದ ಕೇಳಿದ್ರೆ ಶಂಕರಗೌಡರು. ಏನ್ರಿ ಶಂಕರಗೌಡರು ಇದ್ದರು. ಅವರು ಶಂಕರಗೌಡರು ತೀರ್ಕೊಳ್ಳೋದಕ್ಕಿಂತ ಮುಂಚಿತವಾಗಿ ಏನ್ರಿ ಇದೇ ಶಿವಣ್ಣವ್ರಿಗೆ ಸೊಲಾಪುರದಾಗಿಂದ ಭೇಟಿಯಾಗಿ ಹೋಗ್ಯಾರ. ಏನ್ರಿ ಭೇಟಿಯಾಗಿ ಮಾತುಕತೆ ಆಡಿ ಸುಮಾರು ಎರಡು ಮೂರು ತಾಸು ಅಂತ ಕುಂತು, ಹ್ಯಾಂಗೇನು ಬಂದ್ರಿಪ್ಪ, ಹ್ಯಾಂಗೇನು ಬಂದ್ರಿ ತಿಳ್ಕೊಂಡು, ಆಯ್ತಪ್ಪ ಮುಂದೆ ನಂದು ನಿಂದು ಭೇಟಿ ಹಾಕೋದೇನಿಲ್ಲ, ಅದಕ್ಕೆ ಈಗೇ ಭೇಟಿಯಾಗಂದ ಹೋದ್ರೈತೆ ತಿಳ್ಕೊಂಡು ಅವ್ರಿಗೆ ಭೇಟಿಯಾಗೇನೆ ಪುನಾಕಂದ ಹೋಗಿದ್ರತ್ತ ಅವ್ರು ಶಂಕರಗೌಡರು. ಏನ್ರಿ ಪುನಾಕ್ ಹೋಗಿದ್ರತ್ತ ಅವ್ರು ಶಂಕರಗೌಡರು. ಪುನಾಕ್ ಹೋಗ್ಯಾರ, ಅಲ್ಲಿ ಅಚಾನಕ್ ಅಂದ ಹಾರ್ಟ್ ಅಟ್ಯಾಕ್ ಆಗ್ಯದ. ಯಾರಿಗೆ? ಶಂಕರಗೌಡ್ರಿಗೆ. ಯಾವಾಗಂದ ಹಾರ್ಟ್ ಅಟ್ಯಾಕ್ ಆಗಿ ಪಾಪ ಶಂಕರಗೌಡ್ರನ್ನ ಊರಿಗಂದ ತೊಗೊಂಡು ಬಂದು ಅವ್ರ ಅಂತ್ಯ ಸಂಸ್ಕಾರ ಮಾಡಕ್ಕೆ ಇವರು ಶಿವಣ್ಣವ್ರಂದ ಸೊಲ್ಲಾಪುರದಿಂದ ಅಂತ್ಯ ಸಂಸ್ಕಾರಕ್ಕೆ ಬಂದಾರ. ಏನ್ರಿ ವಿಚಾರ ನೋಡ್ರಿ, ಅವ್ರೇನಂದಾರ, ಮುಂದೆ ನಾನು ಒಬ್ರಿಗೊಬ್ರು ಮಾರಿ ನೋಡ್ತೀವಿಲ್ಲಪ್ಪ, ಅದಕ್ಕೆ ಈಗ ಬೆಟ್ಟ ಅಲ್ಲಕ್ಕೆ ಬಂದೀನಿ ತಿಳ್ಕೊಂಡೊಂದು ಶಂಕರಗೌಡ್ರು ಹೇಳಿ ಪುನಃ ಹೋಗ್ಯಾರ. ಅವ್ರಿಗೆ ಅಲ್ಲಿ ಅಟ್ಯಾಕ್ ಆಗ್ಯದ. ಅವ್ರ ಅಂತ್ಯ ಸಂಸ್ಕಾರಕ್ಕೆ ಅಂದ್ರೆ ಶಿವಣ್ಣವ್ರು ಬಂದಾರ ಸೊಲ್ಲಾಪುರದಿಂದ. ಯಾವಾಗಿಂದ ಬಂದು ಯಾವಾಗಲೂ ಕೂಡ ಕಟ್ಟತಕ್ಕಂಥ ಆಕಳನೆ ಇವರೇ ಕಟ್ಟಕ್ಕೆ ಹೋಗ್ಯಾರ. ಅವರ ಅಂತ್ಯ ಸಂಸ್ಕಾರ ಆದ ಮರುದಿವಸನೇ ಇವರು ಶಿವಣ್ಣರಂದ ಅವ್ರ ಲಿಂಗದಾಗ ಆದ. ಏನ್ರಿ ಒಬ್ರಿಗೊಬ್ರು ಪ್ರೀತಿ ಗೆಳೆತನ ಅನ್ನೋದು ಹೆಂಗಿರ್ತದ ತಿಳ್ಕೊಂಡಂತ ಕೇಳಿದ್ರೆ, ಯಾವಾಗಲೂ ಕೂಡ ಮನಸ್ಸು ಮನಸ್ಸುಗಳಿಂದ ಒಂದಾದವು ತಿಳ್ಕೊಂಡಂದ್ರೆ ಇವೆಲ್ಲ ಮಾತುಗಳು ನಡೀತಾವೆ. ಹೌದಲ್ರಿ? ಇವರು ಅಲ್ಲಿ ಹೋಗಿ ಲಿಂಗದಾಗ ಆಗೋದಕ್ಕೆ, ಅದಕ್ಕೆ ಮುಂಚಿತವಾಗಿ ಇವರು ಸೊಲಾಪುರದಾಗ ಹೋಗಿ ಅವ್ರ ಮನೆಗೆ ಹೋಗಿ ಅಂದ್ರೆ ಭೇಟಿ ಆಗೋದಕ್ಕೆ, ಆಯ್ತಪ್ಪ ಮುಂದೇನು ಒಬ್ರಿಗೊಬ್ರು ಮಾರಿ ನೋಡ್ತೀವಿಲ್ಲ, ಅದಕ್ಕೆ ನಿನಗೆ ಭೇಟಿ ಆಗ್ಲಕ್ಕೆ ಬಂದೀನಿ ತಿಳ್ಕೊಂಡು ಹೇಳೋದೇನದ. ಈಗ ಅವ್ರು ಶಂಕರಗೌಡರು ದೊಡ್ಡ ಪೌಡ ಪುರುಷರು ಅನ್ಬೇಕಲ್ಲ, ಯಾಕ್ರಿ ಅವ್ರನ್ನೂ ಕೂಡ ಅವ್ರು ಅಲ್ಲಿ ಒಳ್ಳೆತನ ಇತ್ತು, ಅವರು ಕೂಡ ಧರ್ಮವಂತರಾಗಿದ್ರೆ ತಿಳ್ಕೊಂಡ್ರೆ ಆ ಮಾತುಗಳಿಂದ ಬರ್ತಾವಲ್ಲ ಪುಣ್ಯಾತ್ಮರೇ. ಅದಕ್ಕೆ ಮತ್ತು ಇವರು ಧರ್ಮವಂತರಾಗಿರತ್ತ ಒಬ್ಬ ಗೆಳೆ ಹೋಗೇನ ತಿಳ್ಕೊಂಡ ನಾ ಇದ್ದರೆ ಏನು ಮಾಡಲಿ ತಿಳ್ಕೊಂಡದು ಈ ಆಕಳ ರೂಪದಾಗ ಅಂದ ಏನ್ರಿ ಅವರು ಕೂಡ ಶಿವ ಶಿವಣ್ಣವರು ಕೂಡ ಲಿಂಗದಾಗ ಆದ್ರು ಪುಣ್ಯಾತ್ಮರೇ. ಅದಕ್ಕಾಗಿನೇ ಹೇಳೋದು ಆತ್ಮ ಆತ್ಮಗಳ ಬೆಸುಗೆವು. ಇವತ್ತು ನಾವು ಇಲ್ಲಿ ಪ್ರವಚನ ಮಾಡಕ್ಕೆ ಬಂದಿನಿ ತಿಳ್ಕೊಂಡಂದ್ರೆ ನಿಮ್ಮನ್ನೆಲ್ಲ ಒಂದು ಗೂಡ್ಸಾಕ ಏನ್ರಿ ನಿಮ್ಮ ಮನಸ್ಸುಗಳು ಒಂದಾಗಬೇಕು, ನೀವೆಲ್ಲರೂ ಕೂಡ ಒಬ್ರಿಗೊಬ್ರು ಒಂದು ಪ್ರೀತಿಯಿಂದ ಇರಬೇಕು. ನಾ ಹೇಳಿನ ನಿಮ್ಗೆ ದಯವಿಲ್ಲದ ಧರ್ಮ ಸುರುವಿನ ದಿವಸ ಹೇಳಿನಿ, ಒಬ್ರಿಗೊಬ್ರಿಂದ ಪ್ರೀತಿಯಿಂದ ಇರಬೇಕು. ಯಾಕಂದ್ರೆ ಇವತ್ತಿನ ದಿನಮಾನ ಕಾಲ್ಮಾನಗಳು ಭಾಳ ಕೆಟ್ಟ ಹೋಗ್ಬಿಟ್ಟಾವ, ಕಲ್ಪನೆ ಇರಲಿ ನಿಮ್ಗೆ. ನಾ ಹೇಳಿನ ನಿಮ್ಮ ಪ್ರೀತಿ ಕಳ್ಕೊಂಡು ಅಂದವ ಕಳ್ಕೊಂಡು ಬದುಕು ಮಾಡತಕ್ಕಂಥ ಜೀವಿಗಳಿದೀವಿ ನಾವು.
ಈ ಒಬ್ಬರ ಮೇಲೆ ಒಬ್ರಿಗೆ ಪ್ರೀತಿ ಇಲ್ಲ. ತಾಯಿನ ಕಂಡ್ರ ಏನ್ರಿ ಮಕ್ಳಿಗೆ ಆಗಂಗಿಲ್ಲ, ಮಕ್ಳು ಕಂಡ್ರೆ ತಾಯಿಗೆ ಆಗಂಗಿಲ್ಲ, ತಂದೆನ ಕಂಡ್ರೆ ಮಕ್ಳಿಗೆ ಆಗಂಗಿಲ್ಲ, ಮಕ್ಳು ಕಂಡ್ರೆ ತಂದೆಗೆ ಆಗಲ್ಲ, ಅಣ್ಣನ ಕಂಡ್ರೆ ತಮ್ಮಗಾಗಂಗಿಲ್ಲ, ತಮ್ಮನ ಕಂಡ್ರೆ ಅಣ್ಣಗೆ ಆಗಂಗಿಲ್ಲ. ಯಾರು ಒಬ್ರಿಗೊಬ್ರು ಏನು ಕಟ್ಕೊಂಡು ಹೋಗೋರಿ ನಾವು? ಸುಮ್ಮನೆ ನಾನು ನಿಮಗೆ ಅಂದ ಕೇಳ್ತೇನೆ, ಹೋಗೋ ಟೈಮ್ದೊಳಗೆ ಏನು ಕಟ್ಕೊಂಡು ಹೋಗ್ತೀವ್ರಿ? ಒಂದು ಒಳ್ಳೇದು, ಇನ್ನೊಂದು ಕೆಟ್ಟದ್ದು. ನಾ ಹೇಳಿನ ನಿಮ್ಗೆ, ನಾವು ಸತ್ತಾಗೇನೆ ಬರ್ತಾವೆ ಎರಡು. ಯಾವುದು? ನಾಲ್ಕು ಜನ ಏನಪ್ಪ ಮನುಷ್ಯ ಇರಬೇಕಾಗಿತ್ತಪ್ಪ, ಇನ್ನೊಂದು ನಾಲ್ಕು ದಿವಸದಿಂದ ಇರಬೇಕಾಗಿತ್ತು ರೀ, ಭಾಳ ಒಳ್ಳೆ ಮನುಷ್ಯ ಏನ್ರಿ ಅವ ಇದ್ದ, ಏನೋ ಊರು ಉದ್ಧಾರ ಆಕಿತ್ತಪ್ಪ, ಇನ್ನೊಂದು ನಾಲ್ಕು ದಿವಸದಿಂದ ಇರಬೇಕಾಗಿತ್ತು ಅಂತ ತಿಳ್ಕೊಂಡ್ರೆ ಅವ ಸ್ವರ್ಗಕ್ಕೆ ಹೋಗ್ಕನ ತಿಳ್ಕೊಬೇಕು. ಊರಾಗಿಂದ ಚಲೋ ಹೋಯ್ತು ಯಪ್ಪ ಅಂದ್ವಲ್ಲ, ಅದು ನರಕಕ್ಕೆ ಹೋಗ್ಕದ ತಿಳ್ಕೊಬೇಕು. ಯಾಕೆ ಹೇಳ್ತೀನಿ ಅಂದ್ರೆ ಒಂದು ಒಳ್ಳೇದು ಇನ್ನೊಂದು ಕೆಟ್ಟದ್ದು, ಇವೆರಡೇ ಒಯ್ತೀವಿ. ಯಾವ ನಾವು ಸಿರಿತನ ಒಯ್ಯಂಗಿಲ್ಲ, ಸಂಪತ್ತು ಒಯ್ಯಂಗಿಲ್ಲ, ಯಾವುದನ್ನು ಕೂಡ ಒಯ್ಯಂಗಿಲ್ಲ ಪುಣ್ಯಾತ್ಮರೇ. ನನ್ನ ಮಾತು ಒಂದೇ, ನಾವೆಲ್ಲರೂ ಕೂಡ ಒಂದಾಗಿರೋಣ, ಎಲ್ಲರೂ ಕೂಡ ಚೆನ್ನಾಗಿ ಬದುಕೋಣ. ಏನ್ರಿ ಆದಷ್ಟು ಅಂದ್ರೆ ಶಕ್ತಿ ಮೀರಿ ದುಡಿಯೋಣ. ಏನ್ರಿ ದುಡ್ದಿದ್ದನ್ನು ನಾವೇ ಉಣೋದಕ್ಕಿಂತ ಏನ್ರಿ ಮಗ್ಗಲ್ದಾಗಿಂದ ಇದ್ದವ್ರಿಗಂದ ಬಾರೋತ್ತಮ್ಮ ಒಂದು ರೊಟ್ಟಿ ಊಟ ಮಾಡಬಾ ತಿಳ್ಕೊಂಡು ಕರೆದು ಏನ್ರಿ ನಮ್ಮ ಕೈಲಿ ಸಾಧ್ಯ ಆದ ಮಟ್ಟಿಗೆಂದ ಇನ್ನೊಬ್ರಿಗೆ ಒಂದು ತುತ್ತು ಅನ್ನ ಕೊಟ್ಟು ನಾವು ಊಟ ಮಾಡೋಕ್ಕಿಂತ ಪ್ರಯತ್ನ ಪಡೋಣ ಅನ್ನೋಂಥ ಮಾತನ್ನು ಈ ಸಂದರ್ಭದೊಳಗಿಂದ ಹೇಳುತ್ತಾ, ನಾಳೆ ಇವತ್ತಿನಾಗಿಂದ ಎಂಟಕ್ಕೆ ಚಲವಾಗಲ್ಲ ಏನ್ರಿ, ನಾಳೆಗೆ ಆಟಕ್ಕೆ ಚಲವಾಗಲ್ಲ ಪ್ರವಚನ. ಎಷ್ಟಕ್ಕೆ ಚಲವಾಕದ್ರಿ ಎತ್ಕೊಂಡು ಕೇಳಿದ್ರೆ ಪಾಚಕ್ಕೆ ಚಲವಾಕದ ಏನ್ರಿ. ಯಾಕೆ ಪಾಚಕ್ಕೆ ಚಲವಾಕದತ್ತಂದ್ರೆ ಜಲ್ದಿ ಮುಗಿಸಿ ನಾವು ಊರು ಹೋಗಿ ಮುಟ್ಬೇಕು, ತೀನ್ಸೆ ಕಿಲೋಮೀಟ್ರ್ ತಿಳಿತ್ರಿ. ನಮ್ಮದು ಚಿಂತೆ ಮಾಡಬೇಕಲ್ರಿ, ಭಾಳ ದೂರ ಬಂದೀವಿ, ಎಲ್ಲೋ ಬಂದಿನ ನಂಗಾಗಿ ನನಗೆ ಏನ್ರಿ ಬೇರೆ ರಾಜ್ಯಕ್ಕೆ ಬಂದಿನೇನು ಏನು ಬೇರೆ ದೇಶಕ್ಕೆ ಬಂದಿನ ನನಗಾಗ್ಯದ. ಆದರೂ ಅದನ್ನೆಲ್ಲನೂ ಕೂಡ ಮರೆಸಿದ್ರಿ ನೀವು ಏನ್ರಿ. ಈ ಊರು ನೋಡೋದು ಕತ್ತಲ್ದಾಗ ಮಳೆಯಾಗ ಬಂದೆವು, ಯಪ್ಪೋ ಎಂತಲ್ಲಿ ಬಂದೆವು ಯಪ್ಪ ಅನ್ನಂಗಾಗಿತ್ತು ನನಗೆ. ಎದೆ ಹೊಡೆದು ಬಿಟ್ಟಿದ್ದೀನಿ ರೀ ನಾ. ಮತ್ತು ಅಪ್ಪಗಳು ದಾರ ಕಟ್ಟಿದ್ರು ಏನ್ರಿ. ಯಾವಾಗ ಅಟ್ಟೆಲ್ಲ ಎದೆ ಹೊಡೆದು ಬಂದಿದ್ದೆ, ಕತ್ತಲ್ದಾಗ ಬಂದಿದ್ದೆ ನೋಡ್ರಿ. ಅವತ್ತು ಸುರುವಿನ ದಿವಸ ಮಳೆ ಸಲುವಾಗಿ ಲೇಟ್ ಮಾಡಿ ಬಂದಿದ್ದೆವು, ಎಲ್ಲೆಲ್ಲೋ ಕಂಟಾಗತ್ತೆ ಅವ್ರಾಗ ತೊಗೊಂಬಂದಿದ್ದು. ನಾಂದೆ ಎಂತಲ್ಲಿ ಬಂದು ಯಪ್ಪ ಪ್ರವಚನಕ್ಕೆ, ಇಲ್ಲಿ ಏನು ಪ್ರವಚನ ಹಾಕೋದಿಲ್ಲ ತಿಳ್ಕೊಂಡಂದೆ. ಯಾವಾಗಂದ ಇಲ್ಲಿ ಬಂದು ನೋಡಿದೆ, ನಿಮ್ಮನ್ನೆಲ್ಲ ನೋಡಿದ ಕೂಡ ಬಹುಶಃ ಕ್ಯಾಡಿಗೆ ಅಪ್ಪಗಳಿಗೂ ಬೋರುಟಿ ಊರು ತವ್ರ ಮನೆ ಆದ್ರೆ ನನಗೂ ಇದೇ ಊರಂದ್ರೆ ತವ್ರ ಮನೆ ಅಟ್ಟು ಅಂದರೆ ಅಟ್ಟ ಪ್ರೀತಿ ಖುಷಿ ಅಂತಕ್ಕಂಥದ್ದು ನೀವೆಲ್ಲರೂ ಕೊಟ್ರಿ ಪುಣ್ಯಾತ್ಮರೇ. ನನಗೆ ಹೆಂಗೆ ಅಂದ ಪ್ರೀತಿ ಕೊಟ್ಟಿರಿ, ಹಂಗೆ ಒಬ್ರಿಗೊಬ್ರು ನೀವೆಲ್ಲರೂ ಪ್ರೀತಿಯಿಂದ ಬದುಕು ಮಾಡಿರ್ತನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ, ನಾಳೆ ಐದು ಗಂಟೆಗಿಂದ ಪ್ರವಚನ ಚಲೋ ಆಕದೆ, ನೀವೆಲ್ಲರೂ ಕೂಡ ಬರ್ರಿ. ನಾಳೆಗೂ ಕೂಡ ಎರಡು ತಾಸು ಪ್ರವಚನ ಇರ್ತದೆ. ವಿಶೇಷವಾಗಿ ಇನ್ನೊಂದು ಏನಿರ್ತದೆ ಅಂದ್ಕೊಂಡು ಕೇಳಿದ್ರೆ, ಈಗ ತಾನೇ ನಾನು ಶಂಕರಗೌಡರ ಬಗ್ಗೆ ಅಂತ ಹೇಳಿದ್ನಲ್ಲ, ಇಲ್ಲಿ ಶಿವಣ್ಣವರು ಪುಣ್ಯಾರಾಧನೆ ಜೊತೆ ಒಳಗನೆ ನಾಳೆಗೆ ಶಂಕರಗೌಡರದು ಕೂಡ ಪುಣ್ಯಾರಾಧನೆ ಇಲ್ಲಿ ನಡೀತದ ಅನ್ನುವಂಥ ಮಾತನ್ನು. ಯಾಕಂದ್ರೆ ನಾವೆಲ್ಲ ಮಾತುಗಳು ಅವರು ಹೇಳಿದ್ರು, ಯಾರು ನಮ್ಮ ಹಿರಿಯರಿಂದ ಹೇಳಿದ್ರು, ಹಿಂಗೆ ಹಿಂಗ್ರಪ್ಪ ಹಂಗೆ ಮಾತಾಡಿಸಿ ಹೋಗಿ ಅಲ್ಲಿ ಲಿಂಗದಾಗಾಗಿ ಅವರು ಅಂತ್ಯಕ್ರಿಯೆಗೆ ಬಂದಾಗ ಇವ್ರು ಲಿಂಗದಾಗಾದ್ರೆ ಹಿಂಗೆಲ್ಲ ಒಂದೇ ದಿವಸದಿಂದ ಪರಕ ಏನ್ರಿ ಇಬ್ಬರು ಅಂದ ಮಾತಾಡ್ಕೊಂಡು ಹೋದಂಗೆ ಅಂದ ಹೋದ್ರು ತಿಳ್ಕೊಂಡ್ರೆ, ಅದಕ್ಕೆ ನಾನೇ ಅಂದ ನಾವು ಅಪ್ಪರು ಏನಂದ್ವಿ, ಮತ್ತು ಯಾವಾಗ ಅಂದ್ರೆ ಇಬ್ಬರು ಮಾತಾಡ್ಕೊಂಡು ಹೋಗ್ಯಾರ ತಿಳ್ಕೊಂಡಂದಾಗ ಅವ್ರು ಶಂಕರಗೌಡ್ರನ್ನ ಕೂಡ ಧರ್ಮವಂತರೇ, ಅವರು ಕೂಡ ಒಳ್ಳೆ ಜೀವಿಯಾಗಿ ನಾಲ್ಕು ಮಂದಿಗೆ ಅಂದ್ರೆ ಬೇಕಾಗಿರ್ತಕ್ಕಂಥ ವ್ಯಕ್ತಿ ಎತ್ತುಕೊಂಡಂದಾಗ ಮತ್ತು ಅವ್ನು ನಿಮ್ಮ ತಂದೆಯವ್ರ ಜೊತೆ ಒಳಗೆ ಅವ್ರದ್ದೊಂದಿಂದ ಫೋಟೋ ಇಟ್ಟಂದ ಪುಣ್ಯಾರಾಧನೆ ಅಂತಕ್ಕಂಥ ನಾಳೆಗೆ ಮಾಡಿಬಿಡೋಣ ಅಂತನ್ನೋದನ್ನು ನಾವೆಲ್ಲ ಹೇಳೋದು ಕೂಡ ಪಾಪ ಅವರು ಎಲ್ಲರೂ ಕೂಡ ಒಪ್ಕೊಂಡಾರೆ. ನಾಳೆ ಶಂಕರಗೌಡರದು ಕೂಡ ಇಲ್ಲಿ ಪುಣ್ಯತಿಥಿ ನಡೀತದೆ ಅನ್ನುವಂಥ ಮಾತನ್ನು ಹೇಳುತ್ತಾ ನಿಮ್ಮೆಲ್ಲರಿಗೂ ಕೂಡ ಮಲ್ಲಿಕಾರ್ಜುನ ಪರಮೇಶ್ವರ ಏನ್ರಿ ಹಾನಗಲ ಕುಮಾರ ಶಿವಗಳು ನಮ್ಮ ಶಿವಬಸವರಾಜೇಂದ್ರ ಶಿವಯೋಗಿಗಳ ಆಶೀರ್ವಾದ ನಿಮ್ಮೆಲ್ಲರ ಮನೆತನಕ್ಕಿಂದ ಇರಲಿ. ನಿಮ್ಮೆಲ್ಲರ ಮನೆತನಕ್ಕೆ ಸುಖ ಸೌಖ್ಯ ಸಂಪತ್ತಂತಕ್ಕಂಥ ಕೊಟ್ಟು ಕಾಪಾಡಿ ಬಿಡುತ್ತಾ ನನ್ನ ಪ್ರವಚನಕ್ಕಿಂತ ವಿರಾಮ ಕೊಡ್ತಾ ಇದ್ದೀನಿ.